ಎಲ್ಲರಿಗೂ ನಮಸ್ತೆ. ನಮ್ಮ ಸ್ಟೂಡೆಂಟ್, ಪ್ರೀತಿಯ ವಿದ್ಯಾರ್ಥಿ ನಮಗೆ ಮಾಡಿರ್ತಕ್ಕಂಥ interview ಸಕ್ಸಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಈ youtube I T Haida YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ, ಮುಂದಿನ ಹಾದಿಗೆ ಒಂದು ಅನುಕೂಲ ಮಾಡ್ಕೊಳ್ರಿ ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಳ್ತೀನಿ.
ಹ್ಮ್ ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ, ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು. ಬುಜ್ಜಿ, ನಾನ್ ಕೆಲ್ಸ ಮಾಡಕ್ಕಾದ್ರೂ ಬಿಡಮ್ಮ. ನೋಡು, ಏನಾದ್ರೂ ಒಂದ್ ತರ್ಲೆ ಮಾಡ್ತಾನೆ ಇರ್ತೀಯಲ್ಲ ನೀನು. ಹ್ಮ್ ಬಾ ಇಲ್ಲಿ. ನಾವು ಹಿಂಗೇನೆ ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ತುಂಬಾ ತರಲೆ ಮಾಡ್ತಾ ಇದ್ವಿ. ರವಿ ಸರ್ ಅಂತ ನಮ್ ಸೈನ್ಸ್ ಟೀಚರ್ ಇದ್ರು. ಅದೇನೋ ಗೊತ್ತಿಲ್ಲ ಬುಜ್ಜಿ, ನಮ್ಗೆ ಅವ್ರೇನು ಹೊಡಿತಾ ಇರ್ಲಿಲ್ಲ. ಆದ್ರೆ ಅವ್ರನ್ನ ನೋಡಿದ್ರೇನೆ ಹುಡುಗರೆಲ್ಲ ಗಡಗಡ ಅಂತ ನಡುಗ್ತಾ ಇದ್ವಿ. <laughs> ಅವ್ರನ್ನ ನೋಡಿ ಅವ್ರ ಜೊತೆ ಮಾತಾಡಿ ಎಷ್ಟೋ ವರ್ಷ ಆಯ್ತು. ಹಾ, ಫೋನ್ ಮಾಡ್ತೀನಿ ಇರು.
ಹಲೋ, ಯಾರು?
ಸರ್, ರವಿ ಸರಾ?
ಹೌದು.
ಸರ್ ನಮಸ್ತೆ ಸರ್, ನಾನು ವಿನಯ್ ಮಾತಾಡ್ತಾ ಇರೋದು, ನಿಮ್ಮ ಸ್ಟೂಡೆಂಟು.
ಓಹ್, ವಿನಯ್, ಹೇಳಪ್ಪ.
ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ.
ಸರ್, ಅದೇ ನಿಮ್ಮ ನಂಬರು ನಮ್ಮ ಮೇಡಮ್ ಹತ್ರ ಇಸ್ಕೊಂಡೆ, ಹೈಸ್ಕೂಲ್ ಇಂಗ್ಲೀಷ್ ಟೀಚರ್ ಹತ್ರ. ನೀವು ಫ್ರೀ ಇದ್ದೀರಾ ಅಥವಾ ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದೀರಾ ಸರ್?
ಸ್ಕೂಲಿಗೆ ಹೋಗ್ತಾ ಇದ್ದೀನಪ್ಪ, ರಿಟೈರ್ಡ್ ಆದ್ಮೇಲೆ ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ನಾನು ಕವಳಿ ತಾಣದಿಂದ ಓಡಾಡ್ತಾ ಇದ್ದೀನಿ.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ. ನೀ ಚೆನ್ನಾಗಿದ್ದೀನಪ್ಪ?
ಹಾಂ ಹಾಂ ಸರ್, ಚೆನ್ನಾಗಿದ್ದೀನಿ. ನಾನು ಅದೇ ಇಲ್ಲಿ ವಿಪ್ರೋದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, bengaluru ಲ್ಲಿದ್ದೀನಿ.
ಹೌದಾ?
ಏನಿಲ್ಲ ಸರ್, ಅದು ನಾನು youtube ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಹೊಸದಾಗಿ.
ಹಾ ಹಾ.
ಅದಕ್ಕೆ ಅದರಲ್ಲಿ ಒಂದು ಸೆಗ್ಮೆಂಟ್ ಇದೆ, ನಮ್ಮ ಒಂದು I T public ಅಂತ ಒಂದು ಸೆಗ್ಮೆಂಟ್ ಇದೆ, ಪಬ್ಲಿಕ್ interview ಮಾಡ್ತಾ ಇದ್ದೀನಿ.
ಹಾ ಹಾ ಹಾ.
ಇದ್ರದ್ದು ಮೇನ್ ಕಾನ್ಸೆಪ್ಟ್ ಏನಪ್ಪಾ ಅಂದರೆ, ನಮ್ಮ ಸುತ್ತಮುತ್ತ ಇರೋ ಪಬ್ಲಿಕ್ಕು ಅವ್ರ ಲೈಫಲ್ಲೂ ಅವ್ರು ಹೀರೋನೇ ಆಗಿರ್ತಾರೆ, ಅವ್ರ ಸ್ಟೋರಿನ ಯಾರೂ interview ಮಾಡಿರಲ್ಲ.
ಹೌದು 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 ಹೌದು.
ಸೊ ಅದಕ್ಕೆ ನಾನು ಆ ಥರ ಯೋಚನೆ ಮಾಡಿದಾಗ ನಿಮ್ಮ ನೀವು ನೆನಪಾದ್ರಿ. ನೀವು ಒಪ್ಪಿಗೆ ಇದ್ದರೆ ನಿಮ್ದೊಂದು interview ಮಾಡೋಣ ಅಂತ ಇದ್ದೀನಿ.
ಸರಿ ಸರಿ ಸರಿ, ಆಲ್ವೇಸ್ welcome, always welcome, ತೊಂದರೆ ಇಲ್ಲ.
<laughs> Thank you. Okay sir, thank you sir.
Okay okay Vinu, okay, thank you, thank you.
<laughs> Thank you sir.
ನಮಸ್ತೆ ನನ್ನ ಸಮಸ್ತ ಕನ್ನಡ ಕುಟುಂಬಕ್ಕೆ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ ಮತ್ತೆ ತುಂಬಾ ಖುಷಿಯಾಗಿದ್ದೀನಿ. ಯಾಕಂದ್ರೆ ಎಲ್ಲ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಗೆಲ್ಲ ಯಾರಾದ್ರೂ ಫೇವರೇಟ್ ಟೀಚರ್ ಅಂತ ಇದ್ದೇ ಇರ್ತಾರೆ. ಸೊ ಅದೇ ರೀತಿ ನನ್ನ ಫೇವರೇಟ್ ಟೀಚರ್ನ interview ಮಾಡಕ್ ಹೋಗ್ತಾ ಇದೀನಿ ಇವತ್ತು. ಸ್ಟೂಡೆಂಟ್ ಆಗಿ ಟೀಚರ್ನ interview ಮಾಡ್ತಾ ಇದೀನಿ. ಇದಕ್ಕಿಂತ ಪ್ರೌಡ್ ಮೂಮೆಂಟ್ ಇನ್ನೇನಿದೆ ಲೈಫಲ್ಲಿ. ಸೊ ಬನ್ನಿ, ನಮ್ಮ ಟೀಚರ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. Let's go.
ನಾವು ಯಾವ್ದು ವೃತ್ತಿ ಮಾಡ್ತೀವಿ, ನೀವು ಏನೇ ವೃತ್ತಿ ಮಾಡ್ರಿ, ನಾನು ಶಿಕ್ಷಕ ವೃತ್ತಿಯಲ್ಲಿ ದೇವ್ರ ಕಂಡೆ, ಮಕ್ಕಳು ನಿಜವಾಗ್ಲೂ ನನಗೆ ದೇವರು.
ಹ್ಮ್ ಹ್ಮ್ ನಿಮ್ಮ ಮಗನ ಬಗ್ಗೆ ಏನ್ ಹೇಳ್ತೀರಾ? ಅವ್ರಿಗೆ ವಯಸ್ಸಾದ್ರೆ ನಿಮ್ ಮಗನೇ ಅವರು.
ಎರಡು ಚಡ್ಡಿ ಎರಡು ಶರ್ಟು ಅದನ್ನ ಹಾಕೊಂಡ್ರು ಕರ್ಕೊಂಡ್ ರೈಟ್ ಅಂದೇ ಬಿಟ್ರು. ಇತ್ತು ಆ ಸ್ಲೇಟ್ ತಗೊಂಡು ಒಬ್ಬನಿಗೆ ಸರಿಯಾಗಿ ಹೊಡೆದೆ, ಈ ಭಾಗದಲ್ಲಿ ಗಾಯ ಆಗ್ಬಿಡ್ತು ಅವನಿಗೆ. ಓ, ಈ ಹೊಡೆತಕ್ಕಾದ್ರೂ ಕಲೀಲೇಬೇಕು ಅಂತ ಹೇಳಿ ಅಲ್ಲಿ ನಾನು ಕನ್ನಡ ಅಕ್ಷರ ಕಲಿತೆ.
ಕಲಿಬೇಕು ಅಂತ.
ತಿರುಕನೂರ್ವ ಊರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಲಿತ್ತಾಲೆಂದು ಕನಸು ಕಂಡೆನೆಂತೇನೆ. ಹೊಡಿತೇನಪ್ಪ ಹೊಡಿ, ಹೊಡೆದ್ಬಿಟ್ಟು ನನಗೆ ಹೆಣ್ಣು ಕೊಡು. ಅವಾಗ ಆ ಟೈಮ್ನಲ್ಲಿ
ಎಮೋಷನ್ ಆಗ್ಬೇಡಿ ಸರ್, ಯಾಕೆ ಏನಾಯ್ತು? ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಕುಡೀರಿ, ಸ್ವಲ್ಪ ನೀರು ಕುಡೀರಿ. ಸರ್ ಮನೆ ಸರ್ ಬನ್ನಿ, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ,
ಫಸ್ಟ್ ಆಫ್ ಆಲ್ ತುಂಬಾ thanks ನಮ್ಮ ಸಣ್ಣ youtube ಚಾನಲ್ಗೆ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ. ನಿಮ್ಮ ಆರೋಗ್ಯ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಆರೋಗ್ಯ ಆರೋಗ್ಯ ಚೆನ್ನಾಗಿದೆ,
ಹಾ, ತುಂಬಾ ವರ್ಷಗಳಾದ್ಮೇಲೆ ನಮ್ಮ ಸರ್ನ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಇವ್ರ ಹೆಸರು ರವಿ ಸರ್ ಅಂತ. ಸ್ಟೂಡೆಂಟ್ಸ್ ಎಲ್ಲ ಶಾಲೆಯಲ್ಲಿ ಇದ್ದಾಗ ನಾವು K P R K P R ಅಂತ ಹೇಳ್ತಾ ಇದ್ವಿ. ಸರ್ ನಿಮಗೆ ಗೊತ್ತಿದೆ ಎಲ್ಲ ಗೊತ್ತಿಲ್ಲ, ಕ್ಲಾಸ್ ಅಲ್ಲಿ ಇದ್ದಾಗ ಏನಾದ್ರು ಗಲಾಟೆ ಮಾಡೋದು ಅಂದ್ರೆ ಲೆಕ್ಚರ್ಸ್ ಯಾರಾದ್ರು ಟೀಚರ್ಸ್ ಯಾರಾದ್ರು ಲೇಟ್ ಆಗಿ ಬಂದ್ರೆ ಹೊರಗ್ ಬರ್ತಾ ಇದ್ವಿ ಹುಡುಗರೆಲ್ಲ ಗಲಾಟೆ ಮಾಡ್ತಾ. ಅವಾಗ ಇವರು ಕಾರಿಡಾರ್ ಅಲ್ಲಿ ಬಂದ ತಕ್ಷಣ ಕೆ ಪಿ ಆರ್ ಬಂದ್ರು ಓಡ್ರ ಓಡ್ರ ಅಂತ ಹೋಗ್ತಾ ಇದ್ವಿ ನಾವು ಕ್ಲಾಸ್ ಅಲ್ಲಿ. ಆ ತರ ಒಂದು ಸ್ಟ್ರಿಕ್ಟ್ ಟೀಚರು. ಬಟ್ ಇವತ್ತು ಇವರ ಕಥೆಯನ್ನ ಕೇಳ್ತಾ ಇದೀವಿ. ಸರ್ ಹೇಗ ಅನಿಸ್ತಾ ಇದೆ ನಿಮ್ಮ ಸ್ಟೂಡೆಂಟ್ ನಿಮ್ಮನ್ನ interview ಮಾಡ್ತಾ ಇದ್ದಾನೆ ಇವತ್ತು?
ಖುಷಿ ಅನ್ನಿಸ್ತಾ ಇದೆ,
ಹಾ, ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ಹಾ ಹಾ ಹ್ಮ್
ನಿಮ್ಮನ್ನು ನೋಡಿ ಖುಷಿ ಆಯ್ತು. ನೀವು interview ಮಾಡ್ತಾ ಇದೀರ ಅಂತ ಕೇಳಿ ಖುಷಿ ಆಯ್ತು. ನಿಮ್ಮ ಚಾನಲ್ ಶುರು ಮಾಡಿದ್ಕೆ ಬಹಳ ಖುಷಿ ಆಯ್ತು.
ಹ್ಮ್ ನಮ್ ಚಾನಲ್ ಮೇಲೆ ನಿಮ್ಮ ಆಶೀರ್ವಾದ ಇರ್ಲಿ.
ಓಕೆ, ಯಾವಾಗಲೂ ಇರ್ತೈತಿ. ಅಂದ್ರೆ
ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನೊಂದು ಸ್ಪೆಷಾಲಿಟಿ ಹೇಳ್ಬೇಕು ನಮ್ ಕೆ ಪಿ ಆರ್ ಸರ್ದು. ಸೊ ನಾರ್ಮಲ್ ಆಗಿ ಎಲ್ಲಾ ಟೀಚರ್ಸ್ ಬಂದು ಪಾಠ ಮಾಡ್ತಾರೆ ಕ್ಲಾಸಿಗೆ, but K P R sir ಏನ್ ಮಾಡ್ತಾ ಇದ್ರು ಅಂದ್ರೆ ಪಾಠ ಮಾಡೋದ್ರ ಜೊತೆಗೆ ಅವ್ರ ಜೀವನದ ಪಾಠನ ನಮಗೆ ಹೇಳ್ಕೊಡ್ತಾ ಇದ್ರು. ಅವ್ರ ಜೀವನದಲ್ಲಿ ಏನೇನು ಸಾಧನೆ ಮಾಡಿರೋದು, ಏನೇನು ಸೋಲ್ನ ಅವರು ಕಂಡಿದ್ದಾರೆ, ಆ ಸೋಲಿಂದ ಯಾವ ರೀತಿ ಹೊರಗ್ ಬಂದು ಸಕ್ಸಸ್ ನ ಪಡ್ಕೊಂಡಿದ್ದಾರೆ. ಸೊ ಈ ಪಾಠನ ಕೇಳಿ ಕೇಳಿ ನಮಗೂ ಒಂದು ಮೋಟಿವೇಶನ್ ಸಿಕ್ತು. Thank you so much sir, ನಮಗೆ ಪಾಠ ಹೇಳ್ಕೊಟ್ಟಿದ್ದಕ್ಕೆ, ನನಗೆ ಟೀಚರ್ ಆಗಿದ್ದಕ್ಕೆ, ನನ್ನ ಲೈಫಲ್ಲಿ discipline ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದಕ್ಕೆ thank you so much.
thank you thank you thank you.
ನಿಮ್ಮ ಮನೆ ಒಳಗೆ ಹೋಗ್ತಾ ಇದೀವಿ ಇವಾಗ, ಮನೆನ ತೋರಿಸಿ ನಮ್ಗೆ.
ಬನ್ನಿ, ತೊಂದರೆ ಇಲ್ಲ, ಬನ್ನಿ.
ಸೊ ಬನ್ನಿ.
ಈ ಕಡೆಯಿಂದ ಇದು, ಇದಾದ್ಮೇಲೆ ಇದು ಬೆಡ್ರೂಮ್, ಇದು ಸಿಂಗಲ್ ಸಿಂಗಲ್ ಬೆಡ್ರೂಮು ಬಂದಾಗ ಕೊಡೋ ಬೆಡ್ರೂಮ್ ಇದು.
ಓಕೆ, ಅಂದ್ರೆ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಇಲ್ಲಿ. ಓಕೆ
ಹಾಗೇನೆ ಇದು ಹಾಲು.
ಓಕೆ, ಯಾವಾಗ ಕಟ್ಸಿದ್ದು ಸರ್ ಈ ಮನೆನ?
ಮನೆ ಕಟ್ಸಿ ಎಂಬತ್ತ ಮೂರು ಎಂಬತ್ಮೂರು ಎಂಬತ್ನಾಲ್ಕು ಮನೆ ಕಟ್ಸಿರೋದು. ಮತ್ತೊಂದ್ಸರಿ ನಡುವೆ ಆಲ್ಟರ್ ಮಾಡ್ಕೊಂಡಿದೀವಿ.
ಅಂದ್ರೆ ನಿಮ್ಮ ಮಗನ ಮದ್ವೆಗೆ ಅಂತನಾ?
ಹಾ, ಆಲ್ಟರ್ ಮಾಡ್ಕೊಂಡಿದೀವಿ.
ಓಕೆ, ಹಾ ಹಾ ಹಾ, ಮೇಲ್ಗಡೆ ಎಲ್ಲ ಅಟ್ಟ ಮಾಡಿಸಿದ್ರು.
ಎಲ್ಲ ಮಣ್ಣಿನ ಗೋಡೆ ಇವು, ಅವನ್ನ ತೆಗೆದ್ಬಿಟ್ಟು ಸ್ವಲ್ಪ ಸಿಮೆಂಟ್ ಮಾಡ್ಕೊಂಡಿದೀವಿ. ಸಿಮೆಂಟ್ ಹಾ ಅಟ್ಟ ಮಾಡ್ಕೊಂಡಿದೀವಿ. ಜೊತೆಗೆ ಟೈಲ್ಸ್ ಹಾಕ್ಸ್ಕೊಂಡಿದೀವಿ, ಕೊಡ್ತೀವಿ.
ಹಾ ಹಾ ಹಾ. ಸೊ ಈ ರೂಮ್ ಬಂದ್ಬಿಟ್ಟು
ಈ ರೂಮು ಏನಾದ್ರು ಇಡ್ಬೇಕು ಅಂತ ಹೇಳಿದ್ರೆ, ಹಾ ಲಗೇಜ್ ಇಡಬೇಕು ಅಂದ್ರೆ ಬಿಟ್ಟು ಗಾಡ್ರೇಜ್ ಬೇರೆ ಇಟ್ಕೊಂಡಿದೀವಿ.
ಲಗೇಜಸ್ ಏನಾದ್ರು ಇದ್ರೆ ಓಕೆ, ಬಟ್ಟೆ ಏನೋ ಇಲ್ಲ ಇಡ್ತೀರಾ?
ಬಟ್ಟೆ ಎಲ್ಲ ಇಲ್ಲಿ ಇಡ್ತೀವಿ, ತೊಂದರೆ ಏನಿಲ್ಲ. ಆಮೇಲೆ ಇದು ದೇವ್ರ ಕೋಣೆ, ಇದು ಇಲ್ಲೇ ಪೂಜೆ ಮಾಡೋದು.
ಯಾವುದು ನಿಮ್ಮ ಮನೆ ದೇವರು?
ಮನೆ ತುಳಜಾ ಭವಾನಿ, ಆ ಕುಂಬ್ಳೂರು ಆಂಜನೇಯ ಸ್ವಾಮಿ ಗಂಡ ದೇವರು, ಆ ಹೆಣ್ಣು ದೇವರು ತುಳಜಾ ಭವಾನಿ.
ತುಳಜಾಭವಾನಿ. ಹಾ
ಮನೆ ಮದುವೆ ಆದ್ಮೇಲೆ ಒಂದ್ಸರಿ ಹೋಗಿ ಬಂದಾರೆ ತುಳಜಾ ಭವಾನಿಗೆ.
ಹಾ ಹಾ. ಸೊ ಅದೊಂದು ಕ್ವಶನ್ ಕೇಳ್ಬೇಕಿತ್ತು ನಿಮಗೆ, ದೇವ್ರನ್ನ ಎಷ್ಟು ನಂಬ್ತೀರಾ?
ಆ ಹೋಗಿ
ನೀವ್ ಹೇಳ್ತಾ ಇದ್ರಿ ಶಾಲೆಯಲ್ಲಿ ಇದ್ದಾಗ.
ಆಕ್ಚುಲಿ ದೇವ್ರನ್ನ ನಂಬ್ತೀನಿ ಏನಂದ್ರೆ ನನ್ನ ವೃತ್ತಿಯಲ್ಲಿ ದೇವ್ರ ಕಾಣ್ತೀನಿ ಅಷ್ಟೇ. ನಾನ್ ನಂಬೋದು ನನ್ನ ವೃತ್ತಿಯನ್ನ.
ಸೊ ವೃತ್ತಿನ ನಂಬಿದ್ರೆ ದೇವರು, ಅದೇ ದೇವರು.
There is a source ಅಂತ ಹೇಳ್ತೀನಿ. Source, external source, it is God ಅಂತ ಹೇಳಿ ಅದನ್ನ ಒಪ್ತೀನಿ ಅಷ್ಟೇ, ಬೇಡ ಅಂತ ಅಷ್ಟೇ.
ಓಕೆ, ಹಾ. ಸೊ ನಂಬಿಕೆ ಬೇಕು, ಮೂಢನಂಬಿಕೆ ಬೇಡ.
ಬಟ್ ನಾವು ಯಾವ್ದು ವೃತ್ತಿ ಮಾಡ್ತೀವಿ, ನೀವು ಏನೇ ವೃತ್ತಿ ಮಾಡ್ರಿ, ನಾನು ಶಿಕ್ಷಕ ವೃತ್ತಿಯಲ್ಲಿ ದೇವ್ರ ಕಂಡೆ.
ಹ್ಮ್ ಹ್ಮ್
ಮಕ್ಕಳು ನಿಜವಾಗ್ಲೂ ನನಗೆ ದೇವರು. ಪಾಠ ಮಾಡ್ಬೇಕಾದ್ರೆ ಮಕ್ಕಳು ನನಗೆ ದೇವರು. ಮಕ್ಕಳು ನನ್ನ ಪಾಠವನ್ನು ಅರ್ಥ ಮಾಡ್ಕೊಂಡು ಅವ್ರು ಒಳ್ಳೆ ಸ್ಕೋರ್ ಮಾಡ್ತಿದಾರೆ ಅಂದ್ರೆ ನಾನು ಅವತ್ತೇ ನಾನು ಸಕ್ಸಸ್ ಕಂಡೆ ಅಂತ ಹೇಳಿ ಅದ್ ಅದೇ ಆಶೀರ್ವಾದ ಅಂತ.
ಹ್ಮ್ ಸೊ ಅದೇ ಆಶೀರ್ವಾದ ನಿಮಗೆ. ನೋಡಿ ಎಷ್ಟ್ ಚೆನ್ನಾಗಿ ಹೇಳಿದ್ರು ಅವರು, ಮಕ್ಕಳೇ ದೇವರು, ಅದೇ ಆಶೀರ್ವಾದ ಅವರಿಗೆ.
ಅಲ್ಲಿ ಹ್ಮ್ ಅಲ್ಲಿಂದಾನೇ ನಾನು ಇಲ್ಲಿ ತನಕ ನಂಬ್ಕೊಂಡ್ ಬಂದಿರೋದು, ವೃತ್ತಿಯನ್ನ ಮಾಡ್ಕೊಂಡ್ ಬಂದಿದ್ದೀನಿ. ಆ ಮಕ್ಕಳ ಮಕ್ಕಳನ್ನ ಮಾತ್ರ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ.
ಹಾ,
ಮನೆಯಲ್ಲಿ ನಾವು ಆಕ್ಚುಲಿ ಮರಿಯಮ್ಮ ಅಂತ ಕೈ ಮುಗಿತೀವಿ, ಪೆಟ್ಟಿಗೆ ಮರಿಯಮ್ಮ ಅಂತೇಳಿ.
ಮರಿಯಮ್ಮ ಅಂದ್ರೆ ತುಳಜಾಭವಾನಿ ಬೇರೆ, ಮರಿಯಮ್ಮ ಬೇರೆ.
ಮರಿಯಮ್ಮ ಬೇರೆ. ಅದು ನಮ್ಮ ಮಂದೆಯವರು, ನಮ್ಮ ಅಜ್ಜಿ ಒಬ್ರು ತೀರ್ಕೊಂಡಿದ್ರಂತೆ, ಅದನ್ನೇ ದೇವರಾಗಿ ಇಟ್ಕೊಂಡು ಪೂಜೆ ಮಾಡ್ಕೊಂಡ್ ಬಂದಾರ ನಮ್ಮ ಹಿರಿಯರು ಆ ಪೆಟ್ಟಿಗೆ.
ಈ ಪೆಟ್ಟಿಗೆನ?
ಅದರಲ್ಲಿ ಅವು ಮುತ್ತು, ಆ ಮೂಗ್ತಿ, ಕಳಸ ಎಲ್ಲ ಇದೆ ಆ ಪೆಟ್ಟಿಗೆಯಲ್ಲಿ.
ಹ್ಮ್ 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 ಹ್ಮ್
ಅದನ್ನ ನಾವು ಪೂಜೆ ಮಾಡ್ಕೊಂಡ್ ಬರ್ತಿದ್ವಿ. ಜೊತೆಗೆ ನಮ್ಮ ಮಂದಿಯವ್ರು ಒರಿಜಿನಲ್ ಆಕ್ಚುಲಿ ಗೊತ್ತಿರ್ಲಿಲ್ಲ, ನಮ್ಮ ಮನೆಯವ್ರು ಮರ್ತೇ ಬಿಟ್ಟಿದ್ರು.
ಹ್ಮ್ ಹಾ
ಅದನ್ನ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದ್ಸರಿ ನಾನು ಮಹಾರಾಷ್ಟ್ರ ಟೂರ್ ಹೋದೆ, ಅಂದ್ರೆ ಸ್ಕೂಲಿಂದಾನೇ ಹೋಗಿದ್ದು.
ಓಕೆ.
ಮಹಾರಾಷ್ಟ್ರ ಟೂರ್ ಹೋದಾಗ ಅಲ್ಲಿ ತುಳಜಾಪುರ ಅಂತ ಹೇಳಿ ಬಂತು.
ಹಾ
ಅಲ್ಲಿ ನಾನು ಫೋನ್ ಮಾಡಿ ಕೇಳಿದೆ ಮನೆಗೆ. ಫೋನ್ ಮಾಡಿ ಕೇಳಿದಾಗ ಆಕ್ಚುಲಿ ಅದೇ ನಮ್ ದೇವ್ರು, ಮನ್ದೇವ್ರು ಅಲ್ಲಿದೆ ಅಂತ ಮನ್ಯಾಗ ಅಂದ್ರು.
ಹಾ
ಅವಾಗ ಫೋಟೋ ತಗೊಂಬಂದೆ.
ಹಾ ಫೋಟೋ ತುಳಜಾ ಭವಾನಿ.
ಅಲ್ಲಿಂದ ಎಲ್ಲ ರೂಢಿ ಆದ್ರು. ತುಳಜಾ ಭವಾನಿ ಫೋಟೋ, ಅದು ಫೋಟೋ.
ಹಾ ಹಾ ಹಾ.
ಹಾ, ಇದು
ಸೊ ನಿಮ್ಮ ಮನೆ ಮೇಲೆ ತುಳಜಾ ಭವಾನಿ ದೇವಿ ಆಶೀರ್ವಾದ ಇದೆ.
ಯಾವಾಗ್ಲೂ ಯಾವಾಗ್ಲೂ ಇದೆ, ಯಾವಾಗ್ಲೂ ಇದೆ, ಯಾವಾಗ್ಲೂ ಇದೆ.
ಹಾ, ನಿಮ್ಮ ಮೇಲೆ ಇರ್ಲಿ ಸರ್, ನಮ್ಮ ಚಾನಲ್ ಮೇಲೆ ಇರ್ಲಿ. ಓಕೆ, ಬನ್ನಿ ಸರ್ ಹೋಗೋಣ.
ತೊಂದರೆ ಇಲ್ಲ, ತೊಂದರೆ. ಇದು ಡೈನಿಂಗ್ ಹಾಲ್ ಟೈಪು, ಪಾತ್ರೆ ಪಡ್ಗ ಎಲ್ಲ ಇಟ್ಕೊಳೋದು.
ಹ್ಮ್ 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 ಇದು ಕಿಚನ್.
ಈ ಕಡೆ ಅಡಿಗೆ ಕೋಣೆ. ಹಾ, ಇದು ಕಿಚನ್.
ಓಕೆ.
ಇದು ಹ್ಮ್ ಕಿಚನ್ ಅನ್ನ ಹಾ ಮೊದ್ಲೇ ಇಲ್ಲೇ ಅಡಿಗೆ ಅಡಿಗೆ ಮಾಡ್ತಾ ಇದ್ವಿ.
ಸೊ ಮುಂಚೆ ಇಲ್ಲೇ ಅಡುಗೆ ಮಾಡ್ತಾ ಇದ್ರ ಈಗ?
ಗ್ಯಾಸ್ ಬಂದ್ಮೇಲೆ ಆಕ್ಚುಲಿ ಅದನ್ನ ಬಿಟ್ಟೇ ಬಿಟ್ಟಿದೀವಿ. ಆ ದೀಪಾವಳಿಗೆ ಆಕ್ಚುಲಿ ಹೋಮ ಮಾಡ್ತೀವಿ, ಎಡೆ ಹಾಕ್ತಿವಿ. ಹಿರಿಯರಿಗೆ ಎಡೆ ಹಾಕ್ಬೇಕಾದ್ರೆ ಬೆಂಕಿ ಹಾಕೊಂಡು ಅದ್ರಲ್ಲಿ ಎಡೆ ಹಾಕ್ತಿವಿ.
ಹೌದು ಹೌದು.
ತುಪ್ಪ ಮತ್ತೆ ಸ್ವೀಟ್ ಏನ್ ಮಾಡಿರ್ತಾರೆ ಅದನ್ನ ಹಾಕಿ ಪೂಜೆ ಮಾಡ್ತಾರೆ.
ಹಾ
ಅದೊಂದಕ್ಕೆ ಮಾತ್ರ ಬಳಸ್ತೀವಿ ವರ್ಷಕ್ಕೆ ಒಂದ್ಸರಿ ದೀಪಾವಳಿಯಲ್ಲಿ.
ಹಾ ಮತ್ತೆ ಯಾವ್ದು ಹಾ ಮತ್ತೆ ಯಾವ್ದಕ್ಕೂ ಯೂಸ್ ಮಾಡಲ್ಲ.
ಹಿರಿಯರ ಪೂಜೆ ನಮ್ದು. ಇಲ್ಲ ಇಲ್ಲ ಇಲ್ಲ, ಯಾವ್ದಕ್ಕೂ ಟೆಕ್ನಾಲಜಿ ಬಂದ್ಮೇಲೆ ಆಕ್ಚುಲಿ ಅವೆಲ್ಲ ಒಲೆಗಳು ಹೋಗ್ಬಿಟ್ಟು.
ಇವಾಗೆಲ್ಲ ಟೆಕ್ನಾಲಜಿ ಬಂದ್ಮೇಲೆ.
ಆದ್ರೂ ನಮ್ಮಮ್ಮ ಈ ರೊಟ್ಟಿ ಸುಡೋದು
ಹ್ಮ್ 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 ಅದ್ರಲ್ಲೇ ಮಾಡುತ್ತಾ?
ಅಲ್ಲ, ಈ ಕಡೆ ಮಾಡ್ತತಿ. ಇದು ಸ್ಟೋರ್ ರೂಮು.
ಸೊ ಇಲ್ಲಿ ಏನ್ ಸ್ಟೋರ್ ಮಾಡ್ತೀರಾ ನೀವು?
ಅದೇ ರೇಷನ್ ಗೀಷನ್ ಇದ್ರೆ ಏನಾರ ಅಕ್ಕಿ ಆ ಜೋಳ ಇದ್ರೆ ಅದನ್ನ ಸ್ಟಾಕ್ ಮಾಡ್ಕೊಂಡಿರ್ತೀವಿ ಅಲ್ಲಿ. ಅಲ್ಲಿ ಹಾ ಇದೆ.
ಮೀಡಿಯಂ ಸೈಜ್ ಇದೆ. ಹಾ.
ಇಲ್ಲಿ ನೋಡ್ರಿ, ರೊಟ್ಟಿ ಗಿಟ್ಟಿ ಸುಡೋದಾದ್ರೆ ಫುಲ್ಲು ಅಡಿಗೆ ಮಾಡ್ಬೇಕಾದ್ರೆ ಕಟ್ಟಿಗೆ ಸುಡಬೇಕಾದ್ರೆ ಹೊಗೆ ಬರುತ್ತೆ ಅಂತ ಹೇಳಿ ವೆಂಟಿಲೇಷನ್ ಮಾಡ್ಕೊಂಡಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಹಳೆ ಮನೆ ಅಲ್ವಾ, ವೆಂಟಿಲೇಷನ್ ಇರ್ಲಿಲ್ಲ. ಹಂಗಾಗಿ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಇಲ್ಲಿ ಅಡಿಗೆ ಮಾಡ್ಲಿಕ್ಕೆ ಓಪನ್ ಡೋರ್ ತರ, ತೊಂದರೆ ಆಗಲ್ಲ.
ಸೊ ಇದೊಂಥರ ಓಪನ್ ಡೋರ್ ತರ. ಸೊ ನೀವೇನಾದ್ರು ನಾನ್ ವೆಜ್ ಏನಾದ್ರು ಮಾಡೋದಿದ್ರೆ ಇಲ್ಲಿ ಮಾಡ್ತೀರಾ?
ಹಾ ಮಾಡೋದಿದ್ರೆ ಇಲ್ಲೇ ಮಾಡ್ತೀವಿ.
ಹಾ,
ನಾನ್ ವೆಜ್ ಮಾಡೋದಾದ್ರೆ ಮಾಡ್ತೀವಿ. ಇಲ್ಲಿ ಮುದ್ದೆ ರೊಟ್ಟಿ ಮಾಡೋದಿದ್ರೆ ಸೌದೆಯಿಂದ ಇಲ್ಲಿ ಮಾಡ್ತೀವಿ.
ಇಲ್ಲೇ ಮಾಡ್ತೀವಿ.
ಅಲ್ಲಿ ಮಾತ್ರ ಏನಾದ್ರು ತಿಂಡಿ ಇರ್ಲಿ, ಸಾಂಬಾರಾಗ್ಲಿ ಏನಾಗ್ಲಿ ಮನೆಯಲ್ಲಿ ಸ್ಟವಲ್ಲಿ ಮಾಡ್ಕೊಂತೀವಿ.
ಹ್ಮ್ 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 ಸೊ ನಿಮ್ಮ ಮನೆ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಇದು ಅಷ್ಟು ನಿಮ್ದೇ ಜಾಗನ?
ಹಾ ಹಾ ಇಲ್ಲಿ ತನಕ ಇದೆ ಹಾ ಜಾಗ ನಮ್ದೇ.
ಸೊ ಇದು ಎಷ್ಟು ಇದೆ ಜಾಗ ಇದು ಟೋಟಲ್?
ಇದು ಥರ್ಟಿ ಫಿಫ್ಟಿ ಇದೆ, ಹಾಂ ತರ್ಟಿ ಫಿಫ್ಟಿ ಇದೆ ಜಾಗ.
ತರ್ಟಿ ಫಿಫ್ಟಿ. ಓಕೆ. ಹಾ ಹಾ ಈ ಮನೇಲಿ ಯಾರ್ಯಾರು ಇದ್ದೀರಾ ಇವಾಗ ಪ್ರೆಸೆಂಟ್?
ತೊಂದರೆ. ಈಗ ಅಪ್ಪ ಅಮ್ಮ ನಾನು.
ಹ್ಮ್ ಬನ್ನಿ, ನಿಮ್ಮ ಅಪ್ಪ ಅಮ್ಮನ ಪರಿಚಯ ಮಾಡಿಕೊಡಿ.
ಹ್ಞೂ ಅಪ್ಪ ಅಮ್ಮ.
ಅಮ್ಮರು ಜೊತೆಗೆ ಅಪ್ಪರು.
ಅಮ್ಮನ ಹೆಸರು?
ಅಮ್ಮನ ಹೆಸರು ಸೀತಾಬಾಯಿ.
ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ಕಮ್ಮ.
ಚೆನ್ನಾಗಿ.
ಹಾ,
ಅಪ್ಪ ಪುಟ್ಟನಾಯಕ್.
ಎಷ್ಟು ವರ್ಷ ಇವರಿಬ್ರಿಗೂ?
ಇವರಿಗೆ ಎಂಬತ್ತೈದು ವರ್ಷ, ಇವರಿಗೆ ಎಂಬತ್ತ ಎರಡು ಎಂಬತ್ಮೂರು.
ಎಂಬತ್ತೈದು. ಹಾ ಹಾ
ನನಗೆ ಮಗ ಮತ್ತು ಮಗಳು.
ಹ್ಮ್
ಮಗ bengaluru ಲ್ಲಿದ್ದಾನೆ. ಮೊನ್ನೆ ತಾನೇ ಮದುವೆ ಮಾಡಿದ್ವಿ. ಅಲ್ಲಿ ಬಿ ಕಂಪ್ಯೂಟರ್ ಸೈನ್ಸ್ ಮಾಡ್ಕೊಂಡು bengaluru ಲ್ಲಿ ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾನೆ, ವರ್ಕ್ ಮಾಡ್ತಿದ್ದಾನೆ.
ಹ್ಮ್ ಹ್ಮ್ ಈಗ ವರ್ಕ್ ಮಾಡ್ತಾ ಇದಾರಾ? ಯಾವ ಕಂಪ್ನಿ?
ಹೆಸರು ನನಗೆ ಅಷ್ಟು ಐಡಿಯಾ ಇಲ್ಲ.
ಹಾ ಹಾ ಹಾ, ಪರವಾಗಿಲ್ಲ.
ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾನೆ.
ಟೋಟಲ್ ಎಷ್ಟು ಜನ ಮಕ್ಕಳು ನೀವು?
ನಾವು ಮೂರು ಜನ ಮೂರು ಜನ ಮಕ್ಕಳು.
ಮೂರು ಜನ. ಹಾ, ನೀವು
ಆಕ್ಚುಲಿ ಮೂರು ಗಂಡು, ಎರಡು ಹೆಣ್ಣು, ಐದು ಜನ, ಟೋಟಲ್ ಐದು ಜನ.
ಐದು ಜನನಾ? ಹಾ
ನಾನೇ ಹಿರಿಯ. ನನ್ಕಿಂತ ತಂಗಿ ಚಿಕ್ಕಳು, ಅವಳಕ್ಕಿಂತ ಇನ್ನೊಬ್ಬಳು ಚಿಕ್ಕಳು. ಆಮೇಲೆ ತಮ್ಮ, ಎರಡನೇ ತಮ್ಮ, ಮತ್ತೆ ಮೂರನೇ ತಮ್ಮ ಲಾಸ್ಟ್.
ಹ್ಮ್ ಈಗ ಏನ್ ಮಾಡ್ತಾ ಇದಾರೆ ನಿಮ್ಮ ತಮ್ಮಂದ್ರು?
ತಮ್ಮ ಒಬ್ಬನು ಹಾರ್ಟಿಕಲ್ಚರ್ ಆಫೀಸರು, ಹಾರ್ಟಿಕಲ್ಚರ್ ಆಫೀಸರ್ ಚನ್ನಗಿರಿಯಲ್ಲಿ ಡ್ಯೂಟಿ, ದಾವಣಗೆರೆಯಲ್ಲಿ ಮನೆ. ಚಿಕ್ಕ ತಮ್ಮ ಕುಂದಾಪುರದಲ್ಲಿ ಡ್ಯೂಟಿ, ಅಲ್ಲೇ ಸೆಟ್ಲ್ ಆಗಿದ್ದಾರೆ, ಅಲ್ಲೇ ಇದ್ದಾರೆ, ತೊಂದರೆ ಏನಿಲ್ಲ.
ಹ್ಮ್ ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಹಾ ಹ್ಮ್ ಬರ್ತಾ ಇರ್ತಾರೆ ಇಲ್ಲಿಗೆ.
ಬರ್ತಾ ಇರ್ತಾರೆ, ಹಬ್ಬ ಹುಣ್ಣಿಮೆಗೆ ಬರ್ತಿರ್ತಾರೆ, ಬಂದು ಹೋಗ್ತಿರ್ತಾರೆ.
ಯಜಮಾನ್ರೆ ನಮಸ್ತೆ.
ನಮಸ್ತೆ.
ನಮ್ಮ ಸರ್ ಬಗ್ಗೆ ಏನ್ ಅನ್ಸುತ್ತೆ, ಏನ್ ಹೇಳ್ತೀರಾ ನಿಮ್ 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 ಮಗನ್
ಅಲ್ಲ.
ಏನಿಲ್ಲ, ನಮಗೆ ನಮ್ಮ ಹಿರೇಮಗನ ಬಗ್ಗೆ ಬಹಳ ಚೆನ್ನಾಗಿ ಹೌದು ಅನ್ನಂಗೆ ಇದೀವಿ, ಏನ್ ತೊಂದ್ರೆ ಇಲ್ಲ.
ಬಗ್ಗೆ?
ಹಿರೇ ಮಗನು ಹಂಗೆ ನೋಡ್ಕೊತಾ ಇದಾರೆ, ನಮಗೆ ಯಾವ ತೊಂದ್ರೆನೂ ಕೊಟ್ಟಿಲ್ಲ, ಹಂಗ್ ಚೆನ್ನಾಗಿ ಇಟ್ಕೊ ಚೆನ್ನಾಗಿ ನೋಡ್ಕೊಂತಾರೆ, ಬಹಳ ಚೆನ್ನಾಗಿ ನೋಡ್ಕೊಂತಾರೆ.
ಚೆನ್ನಾಗಿ ನೋಡ್ಕೊಂತಾರ?
ಊರಲ್ಲೆಲ್ಲ ಚೆನ್ನಾಗಿದ್ದಾರೆ, ನಮಗೆ ಯಾರು ಕೆಟ್ಟದಾಗಿಲ್ಲ, ಯಾರು ಬಯಸೋದು ಇಲ್ಲ, ಹಂಗೆ ಬಹಳ ಚೆನ್ನಾಗಿದ್ದೀವಿ.
ನಿಮ್ಮ ಮಗನ್ ಬಗ್ಗೆ ಏನ್ ಹೇಳ್ತೀರಾ? ಅವ್ರಿಗೆ ವಯಸ್ಸಾದ್ರೆ ನಿಮ್ ಮಗನೇ ಅವರು.
ಚೆನ್ನಾಗಿ ನೋಡ್ಕೊಂತೀನಪ್ಪ, ಮಗನೂ ಚೆನ್ನಾಗಿ ನೋಡ್ಕೊಂತದ, ಎಲ್ಲ ಕಷ್ಟ ಸುಖ ಎಲ್ಲ ನೋಡ್ಕೊಂತಾನೆ. ಅದೇ ಅವನಿಗೆ ಬಿಟ್ಟು ಹೋಗೋಲ್ಲ, ಚಿಕ್ಕ ಮಕ್ಕಳು ಕರೀತಾರೆ, ಬರೋದಿಲ್ಲಪ್ಪ ನಾನು ಅಂತ ಹೇಳ್ತಾ ಇದ್ದೀನಿ.
ಅಂದ್ರೆ ಮಗನ್ ಜೊತೆನೆ ಇರ್ಬೇಕಂತನಾ?
ಹ್ಞೂ, ಮಗನ ಜೊತೆನೇ ಇರ್ಬೇಕು, ಅವಾಗ ನಾನು ಎಲ್ಲಿ ಹೋಗೋದಿಲ್ಲಪ್ಪ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವ್ನು ಚೆನ್ನಾಗಿ ನೋಡ್ಕೊಂತಾರಪ್ಪ.
ಸರ್, ಇವಾಗ ನಿಮ್ಮ ಮನೆ ಎಲ್ಲ ನೋಡಾಯ್ತು. ಸೊ ಇವಾಗ ನಿಮ್ಮ ಜೀವನನ ನೋಡುವಂತ ಸಮಯ. ಮತ್ತೆ ನಿಮ್ಮ ಜೀವನದ ಪುಸ್ತಕನ ಮೊದಲನೇ ಪೇಜ್ ನೋಡ್ತಾ ಇದೀವಿ ಇವಾಗ. ನಿಮ್ಮ ಮೊದಲನೇ ಪೇಜ್ ಬಂದು ಚೈಲ್ಡ್ಹುಡ್. ಯಾವ ರೀತಿ ಇತ್ತು ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್?
ಹೌದು, ಅದೇ ಊರು ಚಿಕ್ಕದಾಗಿತ್ತು. ಚಿಕ್ಕ ಇಲ್ಲೇ ಇಲ್ಲೇ ಇದೆ ನಮ್ಮೂರಲ್ಲೇ ಹುಟ್ಟು ಬೆಳೆದಿರೋದು.
ಇಲ್ಲಿ ನೀವು ಹುಟ್ಟಿ ಬೆಳೆದೆಲ್ಲ ಇಲ್ಲೇ? ಓಕೆ.
ಇದೇ ಮನೆ. ಮುಂದೆ ಮೊದಲೇ ಏನಿತ್ತು ಮನೆ ಅಂದರೆ ಈ ಕಡೆ ಮುಖ ಇತ್ತು.
ಹ್ಮ್ ಹ್ಮ್
ಇದು ನಾವು ಹಿಂಭಾಗ ಕುತ್ಕೊಂಡಿದ್ದೀವಿ.
ಇದು ಫ್ರಂಟ್ ಇತ್ತ ಮುಂಚೆ?
ಫ್ರಂಟ್ ಇತ್ತು ಫಸ್ಟ್, ಕರೆ ಹೆಂಚಿನ ಮನೆ ಇತ್ತು ಫುಲ್ಲು ಇದೇ ಜಾಗದಲ್ಲಿ.
ಓಕೆ.
ಎರಡು ಮನೆ ಸೇರಿದ್ರೆ ಒಂದೇ ಮನೆ ಇತ್ತು, ದೊಡ್ಡ ಮನೆ ಇತ್ತು.
ಹ್ಮ್
ಇದನ್ನು ತೆಗೆದ್ಬಿಟ್ಟು ಆಮೇಲೆ ಈ ಮನೆ ಎರಡು ಮನೆ ಕಟ್ಟಿರೋದು. ಅದು ನಮ್ಮ ಮಾವನ ಮನೆ, ಇದು ನಮ್ಮ ಮನೆ.
ಹ್ಮ್
ನಾನು ಓದಕ್ ಸ್ಟಾರ್ಟ್ ಮಾಡಿದ್ದು ಒಂದ್ ರೀತಿ ವಿಪರ್ಯಾಸ ಅನಿಸ್ತತಿ, ಆಶ್ಚರ್ಯನೂ ಅನಿಸ್ತತಿ.
ಹಾ, ಏನಿತ್ತು ಆ ತರ, ಏನಾಯ್ತು?
ಆ ಥರ ಏನಾಯ್ತು ಅಂತ ಹೇಳಿದ್ರೆ, ನಮ್ಮನೆಯಲ್ಲಿ ದನಗಳು ಇದ್ವು.
ಹಾ
ನಮ್ಮಪ್ಪ ಬೇರೆ ಆದ್ರು, ನಮ್ಮ ದೊಡ್ಡಪ್ಪ ನಾವು ಬೇರೆ ಆದ್ಮೇಲೆ ದನಗಳು ಇದ್ದು, ದನಗಳು ಮೇಯಿಸ್ಲಿಕ್ಕೆ ಅವಕ್ಕ ಮೇವು ತರಬೇಕು, ಹಸೆ ಹುಲ್ ತರಬೇಕು.
ಹ್ಮ್ ಹ್ಮ್
ಎಲ್ಲಿ ತನಕ ಅಂದ್ರೆ ನನಗೆ ಹತ್ತೆರಡು ವರ್ಷ ಆಗೋ ತನಕನೂ ಬರೀ ಅದೇ ಕೆಲಸ ಮಾಡಿದ್ದೀನಿ.
ಹನ್ನೆರಡು ವರ್ಷ ತನಕ?
ಹನ್ನೆರಡು ವರ್ಷ ತನಕನೂ ಶಾಲೆಗೆ ಹೋಗಿಲ್ಲ.
ಹಾ ಹಾ ಬಟ್ ಹೋಗಿಲ್ಲ.
ಶಾಲೆಯಲ್ಲಿ ಅಡ್ಮಿಷನ್ ಐತಿ, ಶಾಲೆ ಹೋಗಿಲ್ಲ.
ಹಾ,
ಇಲ್ಲಿ ದೇವಸ್ಥಾನ ಇತ್ತು, ಅದು ಹಂಚಿನ ದೇವಸ್ಥಾನ, ಹಂಚಿನ ಮನೆ, ಸೇವಾಲಾಲ್ ದೇವಸ್ಥಾನ, ಮರಿಯಮ್ಮ ಸೇವಾಲಾಲ್ ದೇವಸ್ಥಾನ ಇತ್ತು.
ಯಾವ ದೇವಸ್ಥಾನ? ಹಾ ಓಕೆ. ಹ್ಮ್ ಆ ದೇವಸ್ಥಾನದೊಳಗೆ ಮಾಡ್ತಾ ಇದ್ರು.
ಆ ದೇವಸ್ಥಾನದಲ್ಲಿ ಶಾಲೆ, ಒಳಗೆ ಒಳಗೆ ಶಾಲೆ.
ಓಕೆ.
ಸ್ವಲ್ಪ ಆಕ್ಟಿವಿಟೀಸ್ ಜಾಸ್ತಿ ಅಲ್ಲ ಅವಾಗ, ಚಿಕ್ಕರಿದ್ದಾಗ ತರಲೆ ತುಂಟ ತುಂಟಾಟ ಜಾಸ್ತಿ.
ಹ್ಮ್ ತರ್ಲೆ ತುಂಟಾಟ.
ಏನಾಯ್ತು ಅಂದ್ರೆ ಒಂದ್ ದಿವಸ ನಾನು ನನಗೇನೋ ಒಂದ್ ರೇಗ್ಸಿದ್ರು ಅಂತೇಳಿ, ಅದು ಘಟನೆ ಆಕ್ಚುಲಿ ನನಗೆ ಆಕ್ಚುಲಿ ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಇರ್ಬೇಕಿತ್ತು. ಸರಿ ಹೋದೆ ಕ್ಲಾಸಿಗೆ, ಏನೋ ರೇಗ್ಸಿದ್ರು, ಸ್ಲೇಟ್ ಇತ್ತು, ಅದು ಮಣ್ಣಿನ ಸ್ಲೇಟ್ ಅಲ್ಲ, ಸ್ಲೇಟ್ ಇತ್ತು.
ಹ್ಮ್ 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 ಹ್ಮ್
ಆ ಸ್ಲೇಟ್ ತಗೊಂಡು ಒಬ್ನಿಗೆ ಸರಿಯಾಗಿ ಹೊಡೆದೆ, ಈ ಭಾಗದಲ್ಲಿ ಗಾಯ ಆಗ್ಬಿಡ್ತು ಅವನಿಗೆ. ಅಲ್ಲಿಂದ ಬಿಟ್ಟು ಓಡ್ ಬಂದ್ಬಿಟ್ಟೆ, ಮೇಷ್ಟ್ರು ಇರ್ಲಿಲ್ಲ ಒಳಗೆ, ರೇಗ್ಸಿದ್ರು ಅಂತ ಓಡ್ ಬಂದ್ಬಿಟ್ಟೆ.
ರೇಗ್ಸಿದ್ರು ಅಂತ.
ಅದೇ ಲಾಸ್ಟ್, ಈ ಶಾಲೆಗೆ ಹೋಗ್ಲೇ ಇಲ್ಲ. ನಮ್ಮ ಅಣ್ಣರೊಬ್ರು ಇದ್ರು ಚೆನ್ನನಾಯಕ್ ಅಂತ ಹೇಳಿ, ನಮ್ ದೊಡ್ಡಪ್ಪನ ಮಗ ಚಿಕ್ಕನಾಥ, ಅವನ ಜೊತೆಗೆ ಅದನ್ನ ರೂಢಿ ಮಾಡ್ಕೊಂಡ್ಬಿಟ್ಟೆ.
ಹ್ಮ್ ಹ್ಮ್
ದನ ಕಾಯೋದು, ಮತ್ತೆ ಮೇವು ತರಬೇಕು, ಎಮ್ಮೆ ಕಟ್ಟಬೇಕು, ಹಸು ಕಟ್ಟಬೇಕು, ಎತ್ತುಗಳು ಕಟ್ಟಬೇಕು ಅಂತ ಹೇಳಿ ಬರೀ ಇದೇ ಕೆಲಸ ಆಗ್ಬಿಡ್ತು. ಅವಾಗ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಯಲವಟ್ಟೆರವರು, ನಮ್ಮಮ್ಮನ ನಮ್ಮಮ್ಮನ ತಂಗಿ ತಂಗಿ ಗಂಡ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವರು ಯಲವಟ್ಟೆಗಿದ್ರು.
ಹ್ಮ್ ಅವ್ರು ಇರೋದು ಹಾ ಹಾ ಹಾ
ಯಲವಟ್ಟೆಗಿದ್ರು ಒಂದ್ಸರಿ ಬಂದಿದ್ರು ಇಲ್ಲಿಗೆ ನಮ್ಮ ಅವ್ರ ಮನೆಗೆ, ಅದೇ ತವ್ರ ಮನೆ, ನಮ್ಮಮ್ಮನ ತವ್ರ ಮನೆ ಅದೇ ಪಕ್ಕದ್ದು.
ಓಕೆ, ಈ ಊರಿಗೆ ಬಂದಿದ್ರು. ಹಾ ಹಾ ಹಾ
ಆ ಮನೆಗೆ ಬಂದಿದ್ರ. ಬಂದಾಗ ನಾನು ಅವಾಗ ದನ ಹೊಡ್ಕೊಂಡು ಬಂದೆ, ಮಧ್ಯಾಹ್ನ ಎರಡು ಗಂಟೆನ ಮೂರು ಗಂಟೆ ಆಗಿತ್ತು. ಅವಾಗ ಹೊಡ್ಕೊಂಡ್ ಬಂದೆ, ದನ ಕಟ್ತಾ ಇದ್ವಿ. ಬಂದ್ ನಮ್ ಚಿಕ್ಕಪ್ಪ ನೋಡ್ತು, ಸ್ವಲ್ಪ ನಮ್ ಚಿಕ್ಕಪ್ಪ ಆಕ್ಟಿವಿಟಿ ಇದ್ರು, ಒಳ್ಳೆ ದುಡಿಮೆ, ಒಳ್ಳೆ ಚೆನ್ನಾಗಿದ್ರು ಅವರು.
ಹ್ಮ್ ಅವ್ರೇನ್ ಕೆಲಸ ಮಾಡ್ತಾ ಇದ್ರು ನಿಮ್ ಚಿಕ್ಕಪ್ಪ?
ಅದೇ ರೈತರ ಕೆಲಸನೇ, ನಾಲೆಡ್ಜ್ ಇತ್ತು ಎಜುಕೇಶನ್ ಬಗ್ಗೆ.
ಹ್ಮ್
ಅವಾಗ ನನಗೆ ಕರೆದು ಏನ್ ಮಾಡ್ತಾ ಇದ್ದಿ, ಏನ್ ಮಾಡ್ತೀವಿ? ಇಲ್ಲ ದನಕ್ಕೆ ಹೋಗಿದ್ದೆ, ಬಂದು ಕಟ್ಟೆ, ಶಾಲೆ ಹೋಗ್ತಾ ಇಲ್ಲ. ಇಲ್ಲ ನಮ್ಮಪ್ಪ ನಮ್ಮಮ್ಮಗೆ ಕರೆದು ಇಬ್ಬರಿಗೂ ಬೈದ್ರು ಅವರು, ಯಾಕೆ ಕಳ್ಸಿಲ್ಲ, ಒಬ್ನೇ ಇರೋ ಅಲ್ಲಿ ತನಕ ನಾನು ಒಬ್ಬನೇ ಮಗ, ನನಗೆ ಹದಿನೈದು ವರ್ಷ ಆಗೋ ತನಕನೂ ಒಬ್ಬನೇ ಮಗ ನಾನು.
ಹ್ಮ್ ಯಾಕೆ ಕಳ್ಸಿಲ್ಲ ಅಂತ. ಹಾ ಹಾ ಹ್ಮ್ ಅಲ್ಲಿ ತನಕ ಯಾರು ಇಲ್ಲ.
ಆಮೇಲೆ ನಮ್ಮ ತಂಗಿ, ಯಾರು ಇಲ್ಲ ಯಾರು ಇಲ್ಲ.
ಹ್ಮ್ ಹ್ಮ್
ಒಬ್ಬ ಅಮ್ಮ, ನನ್ನ ನಿನ್ ತಮ್ಮ ಇದ್ನಂತೆ ನನಗೆ ಗೊತ್ತಿಲ್ಲ, ಏಕರಾಜು ಅಂತ ಹೇಳಿ, ಅವನ್ ತೀರ್ಕೊಂಡಂತ ಒಂದೇ ವರ್ಷದಾಗೆ.
ಓಕೆ.
ತೀರ್ಕೊಂಡ್ಮೇಲೆ ನಾನು ಒಬ್ಬನೇ ಮಗ, ಗಂಡ್ ಮಗ.
ಹ್ಮ್
ಆಮೇಲೆ ನಮ್ಮ ತಂಗಿ, ಎರಡನೇ ತಂಗಿ, ಮತ್ತೆ ತಮ್ಮ, ಎರಡನೇ ತಮ್ಮ, ಮೂರನೇ ತಮ್ಮ, ಹಂಗಾಗಿದ್ದು.
ಹ್ಮ್ ಹ್ಮ್
ನನಗೂ ನಮ್ಮ ತಮ್ಮನಿಗೂ ಆಕ್ಚುಲಿ ಇಪ್ಪತ್ತು ವರ್ಷ ಡಿಫ್ರೆನ್ಸ್, ಒಬ್ಬನಿಗೆ ಇಪ್ಪತ್ತೈದು ವರ್ಷ ಡಿಫ್ರೆನ್ಸ್. ಆಮೇಲೆ ಏನಾಯ್ತು ಅಂದ್ರೆ ನಮ್ ಚಿಕ್ಕಮ್ಮ ಚಿಕ್ಕಪ್ಪ ಅವರು ಇಲ್ಲ ನಾವು ಕರ್ಕೊಂಡು ಹೋಗ್ತೀವಿ ಅವ್ರ ಮನೆಗೆ, ಯಲವಟ್ಟಿ ಕರ್ಕೊಂಡು ಹೋಗ್ತೀವಿ, ನಾವು ಅಲ್ಲಿ ಶಾಲೆ ಕಲಿಸ್ತೀವಿ.
ಎಲ್ಲಿಗೆ? ಅವ್ರ ಮನೆಗ? ಹಾ
ಅವತ್ತೇ ಅಟ್ ಎ ಟೈಮ್ ಬ್ಯಾಗ್ ಅಂದ್ರೆ ಬ್ಯಾಗ್ ಅಂಡ್ ಬ್ಯಾಗೇಜ್ ಅಂದ್ರೆ ಏನು ಇಲ್ಲ, ಎರಡು ಚಡ್ಡಿ ಎರಡು ಶರ್ಟ್ ಅದನ್ನ ಹಾಕೊಂಡ್ರು ಕರ್ಕೊಂಡ್ ರೈಟ್ ಅಂದೇ ಬಿಟ್ರು. ಅವ್ರು ಸ್ವಲ್ಪ ವೈಟ್ ಅಂಡ್ ವೈಟ್ ಆಗಿದ್ರು, ಚೆನ್ನಾಗಿದ್ರು, ಆ ಬುದ್ಧಿವಂತರಿದ್ರು ಅವರು. ಇವ್ರಿಗೆ ಬೈದ್ ಕೂಡ್ಲೇನೆ ಇವ್ರು ಸುಮ್ಮನೆ ಆಗೇ ಬಿಟ್ರು, ಆತಪ್ಪ ಕರ್ಕೊಂಡು ಹೋಗು ಅಂದ್ಬಿಟ್ರು. ಕರ್ಕೊಂಡು ಹೋಗಿ ಅಲ್ಲಿ ಶಾಲೆ ಕಳ್ಸಕ್ ಹೋದ್ರೆ ನನಗೊಂದು ಅಕ್ಷರನೂ ಬರಲ್ಲ. ಒಂದೇ ಸರಿ ನಾಲ್ಕನೇ ಕ್ಲಾಸಿಗೆ ಕಳಿಸ್ತದಾರ ಅಲ್ಲಿ ಡೈರೆಕ್ಟ್ ಆಗಿ.
ಡೈರೆಕ್ಟ್ ಆಗಿ
ಅಲ್ಲಿ ಒಬ್ಬರು ಹೆಡ್ ಮಾಸ್ಟರ್ ಬಸಪ್ಪ ಅಂತ ಹೇಳಿ, ಪಾಪ ರಿಟೈರ್ಡ್ ಆಗಿ ತೀರ್ಕೊಂಡಿರ್ಬೇಕು.
ಹಾ
ಬಟ್ ಅವರು ಅಲ್ಲಪ್ಪ ಒಂದ್ ಅಕ್ಷರ ಬರಲ್ಲ ನಾಲ್ಕನೇ ಕ್ಲಾಸಿಗೆ ಕುಂದ್ರಸು ಅಂತ ಹೇಳ್ತಿದ್ಯಾ, ನಮ್ ಚಿಕ್ಕಪ್ಪ ಒಂಥರ ಶೇಮ್ ಔಟ್ ಆಗ್ಬಿಡ್ತು.
ಹಾ
ಅವಾಗ ಅವ್ರಂದ್ರು, ಏನೇ ಇರ್ಲಿ ಸರ್ ಕಲೀಲಿ, ಕಲೀಲಿ ಏನಪ್ಪ ಮೂರನೇ ಕ್ಲಾಸಿಗೆ ಕಲೀಲಿ, ಮೂರನೇ ಕ್ಲಾಸಿಗೆ ಕುಂದ್ರಸು, ನಾಲ್ಕನೇ ಕ್ಲಾಸ್ ಹೊತ್ತಿಗೆ ಏನೋ ಕಲಿತಾನ ನೋಡೋಣ.
ಹ್ಮ್
ಅಲ್ಲಿ ನನಗೆ ಒಳ್ಳೆ ಸ್ನೇಹಿತರು ಸಿಕ್ಕರು. ಡಾಕ್ಟರ್ ಹೇಮಲಾ ನಾಯಕ್ ಅಂತೇಳಿ ಪ್ರೊಫೆಸರ್, ಶಿವಮೊಗ್ಗ ನನ್ನ ಫ್ರೆಂಡು, ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಹಾ ನಿಮ್ ಫ್ರೆಂಡ್ ಅವರು? ಹಾ
ಇನ್ನು ರಿಟೈರ್ಡ್ ಆಗಿ ಒಂದ್ ವರ್ಷ ಎರಡು ವರ್ಷ ಇರಬೇಕು. ನನಗೆ ಒಳ್ಳೆ ಫ್ರೆಂಡ್ ಆದ.
ಹ್ಮ್
ಅದ್ರ ಜೊತೆ ಶೇಖರ್ ನಾಯಕ್ ಅಂತ ಅವನು ಎಕ್ಸ್ಪರ್ಟ್ ಆಗಿದ್ದಾನೆ, ಹೇಮಲಾ ನಾಯಕ್ ಅಂತೇಳಿ ಒಬ್ಬನು, ಒಬ್ರು ಕುಂಟ್ ಮೇಷ್ಟ್ರಿದ್ರು ಕುಂಟ್ ಮೇಷ್ಟ್ರು ಅಂದ್ರೆ ಗೂನ್ ಬೆನ್ನು, ಗೂನ್ ಬೆನ್ ಮೇಷ್ಟ್ರು ಇದ್ರು. ಅವ್ರ ಮೇಷ್ಟ್ರ ಹತ್ರ ಹೋಗಿ ಟ್ಯೂಷನ್ ಮಾಡೋರು ಅವರು. ಇವರೆಲ್ಲ ಹೋಗೋರೆ ಅವ್ರ ಹತ್ರ.
ಏನ್ ಸಬ್ಜೆಕ್ಟ್ ಟ್ಯೂಷನ್ ಮಾಡ್ತಾ ಇದ್ರು?
ಎಲ್ಲ subject All in one.
All in one. Okay
ಟ್ಯೂಷನ್ಗೆ ಕುಂದ್ರಿಸ್ ಬಂದ್ಬಿಟ್ರು. ಅವ್ರು ನಾಲ್ಕು ಜನ, ನಾನೊಬ್ಬನು, ಐದ್ ಜನ ಕುಂದ್ರಿಸಿದ್ರು.
ಓಕೆ
ಒಂದ್ ದಿನ ನೋಡಿದ್ರು, ಎರಡು ದಿನ ನೋಡಿದ್ರು, ಮೂರನೇ ದಿನಕ್ಕೆ ಹಿಂಗೆ ಜಕ್ಕಲ್ ಪಕ್ಕಲ್ ಹಾಕೊಂಡು ಕುತ್ಕೊಂಡಿರ್ತಿದ್ವಲ್ಲ, ಇಷ್ಟು ಉದ್ದ ಜುಳ್ಳು ಜುಳ್ಳು ಇಟ್ಕೊಂಡಿರೋ ಅವ್ರು ಕುಂಚಾಗದಲ್ಲಿ ಎದಳಂಗಿಲ್ಲ ಅವರು. ಕುಂಚಾಗದಲ್ಲೇ ಹಿಂಗ್ ರಮ್ ಅಂತ ಹೊಡೆದು ಬಿಡೋರು.
ಹ್ಮ್ ಗೊತ್ತಿರ್ಲಿಲ್ಲ.
ಎಷ್ಟು ಹೊಯ್ಕೊಂಡ್ರು ಬಿಡ್ತಿರ್ಲಿಲ್ಲ, ಅಕ್ಷರ ಬರ್ತಿರ್ಲಿಲ್ಲ, ಕಲೀಲಿಲ್ಲ.
ಹಾ
ಎರಡ್ ದಿನ ಮೂರ್ ದಿನ ನೋಡಿದ್ರು, ನಾಲ್ಕನೇ ದಿನಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಓ, ಈ ಹೊಡೆತಕ್ಕಾದ್ರೂ ಕಲೀಲೇಬೇಕು ಅಂತ ಹೇಳಿ ಅಲ್ಲಿ ನಾನು ಕನ್ನಡ ಅಕ್ಷರ ಕಲ್ತೆ.
ಕಲಿಬೇಕು ಅಂತ ಮೊದಲನೇ ಪಾಠ ನಿಮಗೆ ಸಿಕ್ಕಿದ್ದಲ್ಲಿ.
ಪಾಠ ಹನ್ನೆರಡನೇ ವರ್ಷದಲ್ಲಿ ಮೊದಲನೇ ಅಕ್ಷರ ಸಿಕ್ ಕಲ್ತಿದ್ದಲ್ಲಿ ಕನ್ನಡ ಅಕ್ಷರ ಕಲ್ತೆ, ಮತ್ತೆ ಅದನ್ನ ಬರೆಯೋದ್ ಕಲ್ತೆ, ಓದೋದ್ ಕಲ್ತೆ, ಆಮೇಲೆ ಕಾಗುಣಿತ ಕಲ್ತೆ.
ಹ್ಮ್ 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 ಹಾ ಹ್ಮ್
ಇವರೆಲ್ಲ ಕಲ್ತಿದ್ರು ಆಲ್ರೆಡಿ, ಎಲ್ಲ ಸಪೋರ್ಟ್ ಮಾಡಿದ್ರು. ಪಾಠ ಓದೋದ್ ಚೆನ್ನಾಗಿ ಬಂತು. ಅದಕ್ಕಿಂತ ಮುಂಚೆ ಏನ್ ಮಾಡಿದ್ರು ಅಂದ್ರೆ, ನಾನು ಕುಮ್ಳೂರು ಸ್ಕೂಲಿಗೆ ನಾಲ್ಕನೇ ಕ್ಲಾಸಿಗೆ ಕಳ್ಸೋರು.
ನೀವು ಪಾಠ ಮಾಡಿದ ಶಾಲೆ ಅಲ್ಲ?
ಹಾ, ಕುಮ್ಳೂರು ಶಾಲೆ ಪ್ರೈಮರಿ ಪ್ರೈಮರಿಗೆ ಪ್ರೈಮರಿ ಕಲ್ಸಿದ್ರು.
ಹಾ ಓಕೆ.
ಅದರಲ್ಲಿ ಶಿವಾನಂದಯ್ಯ ಅಂತ ಹೇಳಿ ಮೇಷ್ಟ್ರು. ಅವಾಗ ಏನು ಬರಕೊಲ್ದಲ್ಲ, ಏನು ಬರಕೊಲ್ದ ಶಿವಾನಂದ ಮೇಷ್ಟ್ರು ಏನಾದ್ರು ಹೇಳಲ್ಲ ಅಂದ್ರೆ ಏನು ಹೇಳ್ತಿರ್ಲಿಲ್ಲ, ಒಂದ್ ಪದ್ಯ ಹೇಳ್ಕೊಡೋರು.
ಏನ್ ಪದ್ಯ?
ನಾಲ್ಕನೇ ತರಗತಿ ಐತಿ. ತಿರುಕನೂರ್ವ ಊರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಲಿತ್ತಾಲೆಂದು ಕನಸು ಕಂಡೆನೆಂತೇನೆ.
ಇನ್ನು ನೆನಪಿದೆ ನಿಮಗೆ ಅದು?
ಈ ಪದ್ಯ ನನಗೇನು ಬರ್ತಿರ್ಲಿಲ್ಲ, ಅಕ್ಷರನೂ ಬರ್ತಿರ್ಲಿಲ್ಲ, ಎಂತದ್ದು ಇಲ್ಲ. ಅವಾಗ ಈ ಪದ್ಯ ಹೇಳ್ಕೊಡೋರು ಅದೇ ರೂಢಿ ರೂಢಿ ಮಾಡಿಸಿ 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 ಅದೇ ನಮಗೆ ಬಾಯ ಬರೋದು. ಸಗಣಿ ಹೊಡಿಯಕ್ಕೆ ಎದ್ದೇಳ್ಬೇಕಲ್ಲ, ದನ ಹೊರ ಕಟ್ಬೇಕು, ಸಗಣಿ ಹೊಡಿಯಕ್ಕೆ ಎದ್ದೇಳ್ಬೇಕು. ಅವಾಗ ನನಗೆ ಓದ್ಬೇಕು ನನ್ನ ಮಗ ಅಂತೇಳಿ ನಮ್ಮನ ಆಸೆ.
ಹ್ಮ್
ಯಾಕಂದ್ರೆ ನಮ್ಮಮ್ಮನ ಅಣ್ಣರು ಇಬ್ರು ಓದ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಒಬ್ರು ಮಿಡಿಲ್ ಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆಗಿ, ಒಬ್ರು ಉಪ ತಹಸೀಲ್ದಾರ್ ಆಗಿ ರಿಟೈರ್ಡ್ ಆಗ್ಯಾರ.
ಹ್ಮ್
ಅವ್ರಿಬ್ರು ಅಣ್ಣರು ಅಣ್ಣರು ಓದ್ದಂಗ ಮಗ ಓದ್ಬೇಕು ಅಂತ ಆಸೆ ಪಟ್ರು. ದಿವಸ ಎಪ್ಸೋರು. ನನಗೆ ಏನೋ ಬರಕೊಲ್ತು, ಪುಸ್ತಕ ಸೀದಾ ಇಟ್ಕೊಂಡಿನ ಉಲ್ಟಾ ಇಟ್ಕೊಂಡಿನ ಗೊತ್ತಿಲ್ಲ ಗೊತ್ತಿಲ್ಲ ಅಕ್ಷರನೇ ಗೊತ್ತಿಲ್ಲ ನನಗೆ.
ಅದು ಗೊತ್ತಿಲ್ಲ.
ಅವಾಗ ಇದನ್ನ ಪುಸ್ತಕ ಹಿಂಗ್ ಓಪನ್ ಮಾಡಿ ಇಟ್ಕೊಂಡು ರಗ್ಗು ದಪ್ಪನಾಗ ಒತ್ಕೊಂಡು, ಈ ಟೈಮ್ನಾಗ ಚಳಿಗಾಲದಲ್ಲಿ ಒತ್ಕೊಂಡು ಏನ್ ಮಾಡ್ತಾ ಇದ್ದೆ ಅಂದ್ರೆ ಈ ಪದ್ಯ ಹೇಳ್ತಾ ಇದ್ದೆ.
ಹ ಹ್ಮ್
ಕೆಲವು ಹೇಳಕತ್ತಿದ್ರು, ಏಯ್ ಕುಮ್ಳೂರು ಶಾಲೆ ಐತಿ, ಕುಮ್ಳೂರಿಗೆ ಕಳ್ಸು. ಮತ್ತೆ ನಾಲ್ಕನೇ ಕ್ಲಾಸಿಗೆ ಅಲ್ಲೇ ಕಳ್ಸಿದ್ರು.
ಎಲ್ಲಿಂದ ಆತರ ಆಗುತ್ತೆ ಅಂತ.
ಆ ಥರ ಕತೆ.
ಹ್ಮ್
ಅಲ್ಲಿ ರಾಮಪ್ಪ ಮೇಷ್ಟ್ರು ಅಂತೇಳಿ ನಮಗೆ ಕ್ಲಾಸ್ ಟೀಚರ್, ಅವ್ರು ಇಂಗ್ಲೀಷ್ ತಗೊಳೋರು.
ಏನ್ ಸಬ್ಜೆಕ್ಟ್ ತಗೊಂತ ಇದ್ರು?
ಅಷ್ಟೇ ಚೆನ್ನಾಗಿ ಕಲ್ಸಿದ್ರಪ್ಪ. ಇಂಗ್ಲೀಷನ್ನ ಬ್ಯೂಟಿಫುಲ್ ಕಲಿಸ್ತವ್ರು ಅಂದ್ರೆ ನನಗೆ ಅವರೇ ಬೇಸಿಕ್ ಇಂಗ್ಲೀಷ್ ಹೇಳ್ಕೊಟ್ಟವ್ರು. ಎ ಬಿ ಸಿ ಡಿ ನಲ್ಲೇ ಎಲ್ವಟ್ಟಲ್ಲೇ English A B C D ಕಲ್ತಿದ್ದೆ. ಇಲ್ಲಿ ಬಂದು ಜಾಣ ಅನ್ಸ್ಕೊಂಡ್ಬಿಟ್ಟೆ. ಎಲ್ಲ ಕಲ್ಸಿದ್ರು. ಕಲ್ಸ್ಕೊಟ್ಟಾಗ ಅಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಇಲ್ಲಿ ದಾರಿ ಇರ್ಲಿಲ್ಲ ನಮ್ಮೂರಿಂದ ಹೋಗಕ್, ರಸ್ತೆನೇ ಇರ್ಲಿಲ್ಲ.
ಹಾ ಹೌದೌದು.
ಏನ್ ಹೋಗ್ಬೇಕಿತ್ತು, ಸ್ವಲ್ಪ ದೂರ ಹಂಗೆ ಹೋಗಿ ನಮ್ಮ ಊರ್ ದಾಟ್ತು ಅಂತ ಹೇಳಿದ್ರೆ ಗದ್ದೆ ಬದಿ ಮೇಲೆ ಹೋಗ್ಬೇಕು, ಗದ್ದೆ ಬದಿ ಮೇಲೆ ಹೋಗ್ಬೇಕು. ಅವಾಗ ಬ್ಯಾಗ್ಗಳು ಇರ್ಲಿಲ್ಲ. ಇಲ್ಲಿ ಬೆಳಿಗ್ಗೆ ಎದ್ದು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಗಣಿ ಹೊಡಿಬೇಕು, ದನಗಳು ಕಟ್ಟಬೇಕು, ಅವಾಗ ಮೇನ್ ತರ್ಬೇಕು, ಮೇವು ತರ್ಬೇಕು. ಒಂಬತ್ತು ಗಂಟೆ ತನಕ ಕೆಲಸ ಒಬ್ರೇ.
ನೀವು ಒಬ್ರೇ? ಹಾ ಹಾ ಹ್ಮ್
ಅಪ್ಪ ಅಷ್ಟು ಕಷ್ಟಯ ಜೊತೆ ಇಲ್ಲ, ಅಮ್ಮನ್ ಕಷ್ಟ. ಬೆಳಿಗ್ಗೆ ಎಲ್ಲ ಮಾಡ್ಕೊಂಡು ಮೇವು ತಂದಿಟ್ಟು ಆಮೇಲೆ ಊಡೋಗ್ಬೇಕು. ಅವಾಗ ಇವಾಗ ನಿಂಗೆ ಬಿಸಿ ಊಟ ಇಲ್ಲ, ಮೊಟ್ಟೆ ಇಲ್ಲ, ಶೇಂಗಾ ಚಿಕ್ಕಿ ಇಲ್ಲ, ಎಂತದ್ದು ಇಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಹೋಗ್ಬೇಕು ಹೋಗ್ಬೇಕು. ಬೆಳಿಗ್ಗೆ ತಿಂದು ಹೋಗಿದ್ದಷ್ಟೇ.
ಏನ್ ತಿಂದು ಹೋಗ್ತಾ ಇದ್ರಿ ಬೆಳಗ್ಗೆ ತಿಂಡಿಗೆ?
ಬೆಳಿಗ್ಗೆ ಏನು ತಿಂಡಿ ಎಂತದ್ದು ಇಲ್ಲ. ಏನಾದ್ರು ಅನ್ನ ಮಾಡೋದಾದ್ರೆ ಅನ್ನಕ್ಕೆ ಅಕ್ಕಿ ಇರ್ಲಿಲ್ಲ ಅವಾಗ.
ತಿಂಡಿ ಇಲ್ಲ.
ಏನು ಮುದ್ದೆ, ಜೋಳದ ಮುದ್ದೆ ತಿಂದು ಓಡೋಗೋದು ಶಾಲೆಗೆ.
ಹಾ
ಹೆಂಗಿರ್ತದೋ ಪಾಟಿ ಅದು ಪುಸ್ತಕ ತಗೊಂಡು ಓಡೋಗೋದು. ಓಡೋಗ್ತಿರ್ಬೇಕಾದ್ರೆ ಗದ್ದೆ ಎಲ್ಲಾರು ಬಿದ್ವಿ ಅಂದ್ರೆ ಕೆಸರು ಎಲ್ಲ ಕೆಸರಾಗ್ಬಿಡೋದು.
ಆ ತರ ಆಗಿದೆಯಾ ಬಿದ್ದಿರೋದು?
ಹೌದು ಹೌದು ಹೌದು. ನೋಡ್ರಿ, ಒಂದ್ಸರಿ ಓಡ್ತಾ ಇದೀವಿ, ಓಡ್ಬಿಟ್ಟು ಹೋಗ್ತಾ ಇದೀವಿ, ಹೋಗ್ತಿರ್ಬೇಕಾದ್ರೆ ಏನಾಯ್ತು, ಒಂದ್ಸರಿ ಬಿದ್ಬಿಟ್ಟೆ. ನಮ್ಮ ತಿಪ್ಪೇಶ್ ನಾಯಕ, ಮಂಜನಾಯಕ್ ಅಂತ ಹೇಳಿದ್ನಲ್ಲ, ಅವರು ಏನಂತ ಗೊತ್ತಾ, ಸೈಕಲ್ ತಗೊಂಬರೋರು ಟೈಮ್ ಅವ್ರಿಗೆಲ್ಲ ಸೌಕರ್ಯ ಇತ್ತು, ನನಗೆ ಎಂತದ್ದು ಸೌಕರ್ಯ ಇಲ್ಲ.
ಹ್ಮ್
ಅವಾಗ ಏನಾಯ್ತು ಅಂದ್ರೆ ಒಂದ್ಸರಿ ಬಿದ್ದೆ, ಮುಂದೆ ಹೋದ್ರೆ ಸ್ವಲ್ಪ ಹಳ್ಳ ಇದೆ, ಆ ಹಳ್ಳಕ್ಕೆ ಹೋಗಿ ಎಲ್ಲ ತೊಳ್ಕೊಬೇಕು, ತೊಳ್ಕೊಂಡು ಶಾಲೆ ಹೋಗ್ಬೇಕು.
ಹ್ಮ್
ಅವಾಗ ಪ್ರೇಯರ್ ನಿಂತ್ಕೋಬೇಕಾದ್ರೆ ರಾಮ್ ಮಿಶ್ರ ಅಂತ ಹೇಳಿದ್ನಲ್ಲ, ರಾಮ್ ಮಿಶ್ರ ಅದ್ರಾಗ ಸ್ಟ್ರಿಕ್ಟ್.
ಹ್ಮ್
ಅಯ್ಯೋ ಹೊಡಿಯೋದಂದ್ರೆ ಅಂತ ಹೊಡ್ತಾ ಅದು, ತನ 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 ಅಪ್ಪಪ್ಪೋ ಅಂತ ಹೊಯ್ಕೊಂಡು ಹೊಡೆದ್ರು ಬಿಡಕೊಳ್ರು. ಹಂಗ ಹೊಡೆದ್ಬಿಟ್ಟು ಆದ್ರೂ ಸ್ವಲ್ಪ ಹೊತ್ತು ನಿಲ್ಸ್ ಹೊರಗೆ ಹೊರಗೆ ಕರ್ಕೊಳ್ಳೋರು. ಪಾಠ ಮಾಡೋ ಅಷ್ಟೊತ್ತಿಗೆ ಹೋಗಿ ಕುತ್ಕೊಂತಿದ್ವಿ, ಕುತ್ಕೊಂಡು ಪಾಠ ಕೇಳ್ತಿದ್ವಿ, ಕೇಳ್ಕೊಂಬರೋದು.
ಹ್ಮ್
ಇಂಥ ಘಟನೆ. ರಾಜಶೇಖರ್ ಅಂತ ಹೇಳಿ ಒಬ್ರು, ಸುಬ್ರಾಯ ಅಂತ ಹೇಳಿ ಒಬ್ರು, ಎ ಬಿ ಹನುಮಂತಪ್ಪ ಅಂತ ಒಬ್ರು, ಒಬ್ರು ಶಾಗ್ಲೇರ್ ಮಂಜುನಾಥ ಅಂತ ಇದ್ರು, ಅವನು ನನ್ನ ಫ್ರೆಂಡು. ಅದ್ರಲ್ಲಿ ಕಾಂಪಿಟೇಷನ್ ಅಲ್ಲಿ ಓದೋದ್ರಲ್ಲಿ ಯಾರು ಜಾಸ್ತಿ ಮಾರ್ಕ್ಸ್ ತಗೋತಾರೆ.
ಓದೋದ್ರಲ್ಲಿ. ಹ್ಮ್ ನಿಮಗೆ ಓದೋ ಆಸಕ್ತಿ ಇತ್ತ ಅವಾಗ?
ಹೌದೌದೌದು, ಓದೋ ಅದೇ ನಾನೇಲ್ಲಿ ಎಲ್ವಟ್ಟಿಯಿಂದ ಕಲ್ತೆ ಅಂತ ಹೇಳಿ ನೋಡ್ರಿ, ಅಲ್ಲಿಂದ ಆಸಕ್ತಿ ಬೆಳೆದೇ ಬಿಡ್ತು ನನಗೆ, ಓದ್ಲೇಬೇಕು ಅಂತ.
ಆ, ಏನ್ ನೀವು ಇಲ್ಲಿ ಇಲ್ಲಿ ಓದಕತ್ತಿದ್ರಲ್ಲ, ಹಾ, ಓದ್ಲೇಬೇಕು.
ನಮ್ಮ ಅವರು ಹಿಂಡಸ್ಕಟ್ಟೆ ಶಾಲೆಯಲ್ಲಿ ಟೀಚರ್, ಹರಿಹರ ತಾಲೂಕು ಹಿಂಡಸ್ಕಟ್ಟ.
ಯಾರು ನಿಮ್ಮ ಮಾವ?
ನಮ್ಮ ಮಾವ, ನನ್ನ ಸೋದರ ಮಾವ, ಅವ್ರು ಸೋಷಿಯಲ್ ಮಾಡೋರು ಅಲ್ಲಿ.
ಓಕೆ. ಹ್ಮ್ ಹಾ ಹಾ
ಸಾಟರ್ಡೆ ಸಂಡೇ ಬರೋರು, ನೋಡೋರೆಲ್ಲ ನನ್ನ ಪರಿಸ್ಥಿತಿ ನೋಡೋರು. ಸಾಯಂಕಾಲ ಬೆಳಿಗ್ಗೆ ಮೇವು ಹಾಕೋದು, ದನಗಳು ಕಟ್ಟೋದು, ಓದೋದು, ಯಾವಾಗ ಓದ್ತಾನ ಹುಡುಗ ಇವನು ಅಂತೇಳಿ ಯೋಚನೆ ಮಾಡಿ ಆರನೇ ಕ್ಲಾಸಿಗೆ ಬಿಡಿಸಿ ಇಲ್ಲಿಂದ ಟಿ ಸಿ ತಗೊಂಡು ಹಿಂಡಸ್ಕಟ್ಟೆಯಲ್ಲಿ ನಾನು ಏಳನೇ ತರಗತಿ ಅಡ್ಮಿಷನ್ ಮಾಡಿಸಿದ್ರು.
ಓದೋದು. ಹ್ಮ್
ನಮ್ಮ ಅಪ್ಪ ಅಮ್ಮನ ಮದುವೆ ಮತ್ತು ನಮ್ಮ ಮಾವನ ಅತ್ತೆ ಮದುವೆ ಒಂದೇ ಸರಿ ಆಗಿರೋದು. ಆ ಆಮೇಲೆ ಅವ್ರಿಗೆ ಮಕ್ಕಳು ಇಲ್ಲಿ, ಅವ್ರಿಗೆ ಒಟ್ಟು ಏಳು ಜನ ಮಕ್ಕಳು ನಮ್ಮ ಅವರಿಗೆ.
ಹಾ ಓಕೆ. ಹ್ಮ್ ನಿಮ್ಮ ಮಾವರಿಗೆ. ಹ್ಮ್
ಅವ್ರ ಹಿರೇ ಮಗಳನ್ನೇ ಮಗಳನ್ನೇ ನನಗೆ ಮದುವೆ ಮಾಡ್ಕೊಟ್ಟಿದ್ದು.
ಹೌದಾ?
ಹೌದು.
ಹಾ ಹ್ಮ್
ಆ ಟೈಮಲ್ಲಿ ಅಲ್ಲಿ ನನಗೊಬ್ಬ ಸ್ನೇಹಿತ ಶಿವನಗೌಡ ಅಂತ ಹೇಳಿ ಫ್ರೆಂಡ್ ಆದ. ಫ್ರೆಂಡ್ ಪಕ್ಕದ ಮನೆನೇ ಬರ್ತಾ ಅವ್ರ ಕ್ಲಾಸ್ಮೇಟೆ, ನನ್ನ ಜೊತೆಗೆ ನನ್ನ ಜೊತೆಗಾರ ಫ್ರೆಂಡ್ ಆಗಿ ಪಕ್ಕದ ಮನೆಯಲ್ಲಿ ಅವ್ರ ಅಕ್ಕರು, ಅವ್ರ ತಂಗಿಯರು, ಅವ್ರ ಅಪ್ಪ ಅಮ್ಮ, ಅವ್ರ ಅಣ್ಣ ಅತ್ತಿಗೆ ಎಲ್ಲರೂ ನನಗೆ ಕ್ಲೋಸೆಸ್ಟ್ ಆಗ್ಬಿಟ್ರು.
ಅವರು ನಿಮ್ಮ ಕ್ಲಾಸ್ಮೇಟ್ ಅನ್ನ? ಹ್ಮ್ ಹ್ಮ್ ಹ್ಮ್
ನಾನು ಮಾವ ಇದ್ದಾಗ ಮಾತ್ರ ಅಣ್ಣ ಬಯಸ್ತಿದ್ವಿ, ಮಾವ ಇಲ್ಲ ಅಂದ್ರೆ ಅವ್ರ ಮನೆಯಲ್ಲೇ ಊಟ, ಅವ್ರ ಮನೆಯಲ್ಲೇ ವಸತಿ, ಅಷ್ಟು ಕ್ಲೋಸ್ ಆಗ್ಬಿಟ್ರು.
ಅಷ್ಟೊಂದು ಕ್ಲೋಸ್ ಆಗಿದ್ರು.
ಕ್ಲೋಸ್ ಆದ್ರೆ ಹೆಂಗ್ ಕ್ಲೋಸ್ ಆದ್ವು ಅಂದ್ರೆ ನಾನು ಫ್ಯಾಮಿಲಿಯಲ್ಲಿ ಒಬ್ಬ ಮಗ ಅನ್ನಂಗ.
ಹ್ಮ್ ಆ ಥರ.
ಅವ್ರ ಮುದೇಗೌಡ್ರ ಮನೆ ಅಂತೇಳಿ ನನ್ನ ಸುತ್ತಲೂ ಹಳ್ಳಿ ಅಲ್ಲಿ ಹರಿಹರ ತಾಲೂಕಿನಲ್ಲಿ, ಇಲ್ಲಿ ಹಳಿಯಾಳಾಗ್ಲಿ, ದೇವನಹಳ್ಳಿ ಆಗ್ಲಿ, ಹಿಂಡಸಘಟ್ಟ ಆಗ್ಲಿ, ಕೊಕ್ನೂರ್ ಆಗ್ಲಿ, ಅವೆಲ್ಲ ಕಡರ ಕಡನಾಕನಹಳ್ಳಿ, ವಾಸನ, ನಂದಿಗುಡಿ, ಇವನು ಮುದೇಗೌಡ್ರ ಮನೆ ಹುಡುಗ ಅನ್ನಂಗ ಆಗ್ಬಿಟ್ರು.
ಹ್ಮ್ ಹ್ಮ್ ಆ ಥರ ಮಾತಾಡ್ತಾ ಇದ್ರು ಜನ.
ಆ ಕಡೆ ಆ ತರ ಆಗ್ಬಿಟ್ವಿ.
ಓಕೆ. ಹಾ ಹಾ
ನಾನು ಶಿವನಗೌಡ ಅಣ್ಣ ತಮ್ಮ ಅನ್ನಂಗ ಆಗ್ಬಿಟ್ವಿ. ಆಗ ಬೆಳೆದ್ವಿ. ಏಳನೇ ಕ್ಲಾಸ್ ಮುಗಿದ ಕೂಡಲೇ ಪಕ್ಕದಲ್ಲೇ ನಂದಿಗುಡಿ ಶ್ರೀ ನಂದೀಶ್ವರ ಮಠ, ನಂದೀಶ್ವರ ಶಾಲೆಯಲ್ಲಿ ಎಂಟನೇ ಕ್ಲಾಸಿಗೆ ಸೇರ್ಸಿದ್ರು.
ಹ್ಮ್ ಎಲ್ಲ ಟೀಚರ್ಸ್ಗೂ ಫೇವ್ರೇಟಾ ನೀವು?
ಒಳ್ಳೆ favourite favourite teacher.
Full top student.
Top ಅಂದ್ರೆ ಆ ಒಂದು ಮೀಡಿಯಂ ಅಂತ ಹೇಳ್ರಿ, ತೊಂದ್ರೆ ಏನಿಲ್ಲ.
ಹಾ ಹಾ
ಟಾಪ್ ಅಂದ್ರೆ ಟಾಪ್ ನಮ್ ಶಿವನಗೌಡ ಅಂದ್ನಲ್ಲ, ನನ್ಗಿಂತ ಟಾಪ್ ಇದ್ರು ಅವರು. ಬಟ್ ಫ್ರಂಟೆ, ನಾವ್ ಯಾವಾಗ್ಲೂ ಯಾವಾಗ್ಲೂ ಫ್ರಂಟೆ.
ಹ್ಮ್
ಫಸ್ಟ್ ಡೆಸ್ಕೆ ನಮ್ದು. ಒಂಬತ್ತನೇ ಕ್ಲಾಸಿಗೆ ಬಂದ್ವಿ, ಒಂಬತ್ತನೇ ಕ್ಲಾಸ್ನಿಂದ ಸ್ಟಾರ್ಟ್ ಆಯ್ತು ನಮ್ಮ ರಿಯಲ್ ಆಕ್ಟಿವಿಟೀಸ್. ಅಲ್ಲಿ ಈ ಜಗಳ ಆಗ್ಲಿ, ಹುಡುಗರು ಗಲಾಟೆ ಮಾಡೋದಾಗ್ಲಿ, ಸ್ಪೋರ್ಟ್ಸ್ ಅಲ್ಲಿ ಅಂದ್ರೆ ಬಹಳ ಫಾಸ್ಟ್ ಇದ್ವಿ.
ಹಾ ನಿಮ್ಮ ಫೇವ್ರೇಟ್ ಸ್ಪೋರ್ಟ್ಸ್ ಯಾವುದು?
ನನಗೆ ಖೋಖೋ kho kho captain kho kho captain ಜೊತೆಗೆ ನನ್ನ ಟೀಮು ಸ್ಟೇಟ್ ಲೆವೆಲ್ಗೆ ಹೋಗಿ ಬಂತು ನಾನು ಓದ್ಬೇಕಾದ್ರೆ.
ಖೋಖೋ ಫೇವ್ರೇಟಾ?
ಈಗ ಡಿವಿಷನ್ ಲೆವೆಲ್ ಅಂತ ಮಾಡಿದ್ದಾರೆ, ಅವಾಗ ಸ್ಟೇಟ್ ಲೆವೆಲ್ ಟೋಟಲಿ. ಅದರಲ್ಲೂ ಜೊತೆಗೆ ಬ್ಯಾಡ್ಮಿಂಟನ್ ಆಗ್ಲಿ, ವಾಲಿಬಾಲ್ ಆಗ್ಲಿ, ಅವೆಲ್ಲವೂ ಆಡ್ತಿದ್ವಿ. ಚಿಕ್ಕನಿದ್ದೆ, ಬಹಳ ಚಿಕ್ಕನಿದ್ದೆ ನಾನು. ಹೈಟ್ ಹೈಟು ಆಕ್ಚುಲಿ ನಾನು ನಾಲ್ಕಡಿ ನಾಲ್ಕೂವರೆ ಅಡಿ ಇದ್ನೇನೋ ಅಂತ ಅನಿಸುತ್ತೆ ನನಗೆ ಅವಾಗಿನ ಹೈಟು.
ಅಂದ್ರೆ ಹೈಟ್ ಎಷ್ಟಿದ್ರಿ ಹಾ.
ಈಗ ನಾನು ಐದೂವರೆ ಅಡಿ. ಆಕ್ಚುಲಿ ಅವತ್ತು ಹೈಸ್ಕೂಲಾಗೆ ನಾಲ್ಕೂವರೆ ಅಡಿ ಅಂತ ಅನಿಸುತ್ತೆ. ಅವನು ನಮ್ಮ ಹಾ, ಕುಳ್ಳಕ್ ಕುಳ್ಳಕ್ಕಿದ್ದಿದ್ದು.
ಕ್ಲಾಸಲ್ಲೆಲ್ಲ ನೀವೇ
ಆಮೇಲೆ ಒಂಬತ್ತನೇ ಕ್ಲಾಸ್ನಲ್ಲಿ ನನಗೆ ಬೆಸ್ಟ್ ಫ್ರೆಂಡ್ ಒಬ್ಬನು, ಇನ್ನೂ ಬೆಸ್ಟ್ ಫ್ರೆಂಡ್ ಹೇಳ್ಬೇಕು ಅಂತ ಹೇಳಿದ್ರೆ ಬಣಕಾರ ಪರಮೇಶ್ವರಪ್ಪ ಅಂತೇಳಿ.
ಹ್ಮ್
ಅವನ ಬಗ್ಗೆ ಬಹಳ ಇದೆ ಹೇಳೋದು.
ಹಾ.
ಬಟ್
ಯಾವ್ದಾದ್ರು ಅವ್ರ ಜೊತೆ ಆಗಿರೋ ಒಂದು ನೆನಪು ಘಟನೆ?
ನೆನಪು ನೆನಪು ನೋಡ್ರಿ, ಈ ಸರಿ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಅಂದ ಕೂಡಲೇ ಏನ್ ಮಾಡೋದು ಅಂದ್ರೆ ಎಲ್ಲರೂ ಪ್ಯಾಂಟ್ ಹಾಕೊಂಬರೋರು. ನನಗೆ ಪ್ಯಾಂಟ್ ಇಲ್ಲ, ಚಡ್ಡಿ. ಹಾಸ್ಟೆಲ್ ಕೊಟ್ಟಿದ್ದ ಚಡ್ಡಿ ಯೂನಿಫಾರ್ಮು, khaki half pant, white shirt hostel ಹೊಡ್ಕೊಡೋರು.
ಹಾ. ಹೌದು.
ನನಗೊಂದು ಯೂನಿಫಾರ್ಮ್ ಹೊಲ್ಸಕ್ಕೂ ಪರಿಸ್ಥಿತಿ ಕಠಿಣ.
ಅಂದ್ರೆ ಮನೆ ಪರಿಸ್ಥಿತಿ
ಮನೆ ಪರಿಸ್ಥಿತಿ ಹೆಂಗ್ ಹೆಂಗಿರ್ಲಿಲ್ಲ. ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದ್ಸರಿ ಹೆಡ್ ಮಾಸ್ಟರ್ ಬಂದು ಎಸ್ ಎಲ್ ಸಿಯಾಗೆ ಎಲ್ಲರ ಮುಂದೆ ಹೊಡೆದ್ಬಿಟ್ರು.
ಪ್ಯಾಂಟ್ ಹಾಕೊಂಡ್ ಬಂದಿಲ್ಲ ಅಂತ.
ಪ್ಯಾಂಟ್ ಹಾಕೊಂಡ್ ಬಂದಿಲ್ಲ, ಚಡ್ಡಿ ಹಾಕೊಂಡ್ ಬಂದಿದ್ಯಾ ಅಂತ ಹೊಡೆದ್ಬಿಟ್ರು. ನನ್ನ ಫ್ರೆಂಡಿಗೆ, ಅದೇ ಪರಮೇಶ್ವರಪ್ಪ ಅಂದ್ನಲ್ಲ, ಅವ್ನಿಗೆ ಬೇಜಾರಾಗ್ಬಿಡ್ತು.
ಹ್ಮ್.
ಗುರುವಾರನ ಶುಕ್ರವಾರ ಹೊಡೆದ್ರು ಅವರು. ಮಾರನೇ ದಿವಸನೇ ಫಸ್ಟ್ ಬಸ್ಸು ಆರು ಗಂಟೆಗೆ ಅಲ್ಲಿ ನಂದಿಗುಡಿ ನಂದಿಗುಡಿ ಬಿಡೋದು ದಾವಣಗೆರೆಗೆ. ಆ ಬಸ್ಸಿಗೆ ಹಚ್ಕೊಂಡ್ಬಿಟ್ರು ಇಬ್ರೇ ದಾವಣಗೆರೆ ದಾವಣಗೆರೆಗೆ ದಾವಣಗೆರೆಗೆ ಹೋಗಿ ಅಟ್ ಎ ಟೈಮು ಅಲ್ಲಿ ಬಟ್ಟೆ ಅಂಗಡಿಗೆ ಹೋಗಿ ಬ- ಬೆಳಿಗ್ಗೆ ಆ, ಏಳುವರೆ ಎಂಟು ಗಂಟೆಗೆ ಹೋಗೋದು.
ಹಾ.
ಹೋಗಿ ತಿಂಡಿ ತಿಂದ್ವಿ ಫಸ್ಟ್ ಹೋಟ್ಲಲ್ಲಿ.
ಹ್ಮ್.
ನನಗೆ ಅದೇ ಫಸ್ಟ್ ದಾವಣಗೆರೆ.
ಫಸ್ಟ್ ಟೈಮ್ ಹೋಗಿದ್ದು.
ಫಸ್ಟ್ ಟೈಮ್ ದಾವಣಗೆರೆ ಹೋಗಿದ್ದು ಅವನ ಜೊತೆಗೆ.
ಹಾ.
ಹೋಗಿದ್ದೀನಿ. ಹೋಗಿ ತಿಂಡಿ ತಿಂದ್ವಿ. ತಿಂಡಿ ತಿನ್ಕೊಂಡು ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಒಂದ್ ಬಾಗಿಲು ತೆಗಿತ್ರಿ ಅಂಗಡಿ. ಹೋಗಿದ್ದೆ ತಡ ಇಲ್ಲ, ಎರಡು ಪ್ಯಾಂಟಿನ ಬಟ್ಟೆ, ಮೂರ್ ಶರ್ಟಿನ ಬಟ್ಟೆ ಕೊಡ್ಸಿದ್ರು.
ಹಾ.
ಕೊಡಿಸಿ ಅಲ್ಲೇ ಬಾಗ್ಲಲ್ಲಿ ಹೊಲಿಯಕ್ ಕೂತಿದ್ರಲ್ಲ ಟೈಲರ್, ಅವತ್ತು ಅದೇ ಬಾಗ್ಲಲ್ಲಿ ಕೂತಿರೋ ಟೈಲರ್ ಹತ್ರ ಪ್ಯಾಂಟು ಶರ್ಟ್ ಅಳತೆ ಕೊಟ್ಬಿಟ್ರು. ಸಾಯಂಕಾಲ ಕೊಡ್ಬೇಕು ನೀನು. ಅಳತೆ ಕೊಟ್ಟು ಹತ್ತುವರೆಗೆ ಮ್ಯಾಟ್ನಿ ಸಿನಿಮಾಕ್ ಹೋದ್ವಿ. ಅಂತ ಪ್ರಳಯ ಅಂತ ಅವಾಗಲೇ ಹೈಸ್ಕೂಲಲ್ಲೇ. ನಮ್ಮ ಮಣ್ಕಾರ್ ಪರಮೇಶ್ವರಪ್ಪ ಅಂದ್ರೆ ಒಳ್ಳೆ ಶ್ರೀಮಂತರು, ಒಳ್ಳೆ ದುಡಿಮೆ ಇತ್ತು ಅವ್ರ ಮನೆಯಲ್ಲಿ. ಅವ್ರ ಅಜ್ಜಿ ಸಾಕಷ್ಟು ದುಡ್ಡು ಕೊಡೋದು. ಅವ್ರ ಮನೇಲೂ ಅಷ್ಟೇ. ಅವಾಗ ಅವ್ರ ಮನೆಯಲ್ಲಿ ಅವ್ರ ಮನೆ ಮಗ ಆಗಿ ಬೆಳೆದೆ. ಅವರೆಲ್ಲ ಕೂಡು ಕುಟುಂಬ. ಆ ಮನೆಯಲ್ಲಿ ನಾನೊಬ್ಬ ಆದೆ.
ಸೊ ಅವರು ನಿಮ್ಮನ್ನ ಮನೆ ಮಗನ್ ತರ
ಮನೆ ಮಗ ಅಂತ ನೋಡ್ಕೊಂಡ್ರು. ಒಳ್ಳೆ ಸ್ನೇಹಿತ. ಕೊನೆಗೆ ಎಲ್ಲಿ ತನಕ ಸ್ನೇಹಿತ ಅಂದ್ರೆ, ಮೊನ್ನೆ ನನ್ನ ಮಗನ್ ಮದುವೆಗೂ ಫಸ್ಟ್ ಅವನೇ ಇದ್ದಿದ್ದಲ್ಲಿ.
ಹಾ, ಬಂದಿದ್ರು.
ಬಂದಿದ್ದು. ಎಲ್ಲಿ ತನಕ ಅವನ್ ಮಗಳು ಮದುವೆ ಮಾಡಿದಾನೆ, ನನ್ನ ಮಗಳು ಮದುವೆ ಮಾಡಿದೀನಿ. ಒಳ್ಳೆ ಕೆಲಸ ಮಾಡಿರ್ದವನು, ಇನ್ನೂ ಒಳ್ಳೆ ಕೆಲಸ ಮಾಡಿದಾನೆ ಅಂದ್ರೆ, ನನ್ನ ಮಗಳ ಮದುವೆ ಟೈಮ್ನಲ್ಲಿ ನಮ್ಮ ಹಳೆಯರಿಗೆ ನಾನು ಮಗಳು ಕೊಡಲ್ಲ ಅಂತ ಕೂತ್ಕೊಂಡಿದ್ದೆ. ಕೊಡ್ಬಾರ್ದು, ನಾನು ಬೇರೆ ಕಡೆ ಕೊಡ್ತೀನಿ ಅಂತ ಹೇಳಿ.
ಹಾ.
ಅವಾಗ ಆ ಟೈಮ್ನಲ್ಲಿ
ಎಮೋಷನ್ ಆಗ್ಬೇಡಿ ಸರ್, ಯಾಕೆ ಏನಾಯ್ತು? ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಕುಡೀರಿ, ಸ್ವಲ್ಪ ನೀರು ಕುಡೀರಿ ಸರ್. ಈಗ ನಿಮ್ಮ ಫ್ರೆಂಡ್ ಬಗ್ಗೆ ಹೇಳ್ಬೇಕಾದ್ರೆ ಎಮೋಷನಲ್ ಆದ್ರಿ, ಏನಕ್ಕೆ?
ಅವನು ನಾ ಕೊಡಲ್ಲ ಕೊಡಲ್ಲ ಅಂತಿದ್ನಲ್ಲ, ಅವಾಗ ಬಂದ ಅವನ ಮನೆಗೆ ಇನ್ನೊಬ್ಬ ಸ್ನೇಹಿತನ ಕರ್ಕೊಂಡು. ಅವನೇ ಚಾಪೆ ತಗೊಂಡ. ಅವತ್ತು ಫರ್ನಿಚರ್ ಇಲ್ಲ, ನಾ ಮೆಲವಿನಲ್ಲಿದ್ದೆ, ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅವನು ಬಂದು ಕುತ್ಕೊಂಡು, ಹ್ಮ್ ಯಾಕಪ್ಪ ಕೊಡಲ್ಲ, ಹಾ ಹೊಡಿತೀಯಾ ಹೊಡಿ. ನಾನು ಒಂದು ಸ್ವಲ್ಪ ಕೆಟ್ಟ ಭಾಷೆ ಬಳಸಿದ್ದೆ ಅವರಿಗೆ, ಬೈದಿದ್ದೆ.
ಬೈದಿದ್ರಾ? ಹಾ
ಹೊಡಿತೀಯನಪ್ಪ ಹೊಡಿ, ಹೊಡೆದ್ಬಿಟ್ಟು ನನಗೆ ಹೆಣ್ಣು ಕೊಡು ಅಂತೇಳಿ ಕುತ್ಕೊಂಡ. ಇವ್ರ ಕಡೆಯಿಂದ ಅವನು ಸಂಬಂಧಿಕನಾಗಿ ಹೆಣ್ಣು ಕೇಳಿ ಆಮೇಲೆ ಫಿಕ್ಸ್ ಮಾಡ್ದ.
ಹಾ ಹಾ
ಫಿಕ್ಸ್ ಮಾಡಿದ್ವಿ. ಆ ಟೈಮಲ್ಲಿ ಅವನಂತ ಹೆಲ್ಪ್ ಮಾಡಿರೋ ಅವನು.
ಹ್ಮ್ ಹ್ಮ್ ಸೊ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಎಮೋಷನಲ್ ಆಗ್ತಾ ಇದ್ದೀರಾ.
ಅದೇ
ಅಷ್ಟೊಂದು ನಿಮ್ ಜೀವನದಲ್ಲಿ ಅಷ್ಟೊಂದು ಇಂಪಾರ್ಟೆನ್ಸ್, ಅಷ್ಟೊಂದು ಇಂಪಾರ್ಟೆಂಟ್ ವ್ಯಕ್ತಿ ಅವರು.
ಹೌದು ಹೌದು, ಈಗಲೂ
ಹ್ಮ್ ಹ್ಮ್ ಹ್ಮ್
ಬಹಳ ಒಳ್ಳೆ ವ್ಯಕ್ತಿ,
ಹ್ಮ್ ಸೊ ನಿಮ್ಮ ಅವರ ಸ್ನೇಹ ಯಾವ ರೀತಿ ಇತ್ತು?
ಬಹಳ ಚೆನ್ನಾಗಿತ್ತು. ಯಾವಾಗಲೂ ನಾವು ಕೆಟ್ಟದ್ದನ್ನ ಬಯಸ್ಲಿಲ್ಲ, ಒಬ್ರಿಗೊಬ್ರು ಏನು ಹೇಳ್ಕೊಳ್ಳಿಲ್ಲ, ಬೈದ್ಕೊಳ್ಳಿಲ್ಲ.
ಹ್ಮ್ ಯಾವಾಗಾದ್ರೂ ಜಗಳ ಮಾಡಿರೋದು <laughs> ಈ ವಿಚಾರಕ್ಕೊಂದ್ ಬಿಟ್ರೆ?
ಕಾಮಿಡಿ ಕಾಮಿಡಿ ಮಾಡ್ತಿದ್ವಿ. ಇಲ್ಲ, ಇಂಥದ್ದು ಇಲ್ಲ, ಯಾವಾಗಲೂ ಇಲ್ಲ. ಆ ಇನ್ನೊಂದು ಉದಾಹರಣೆ ಇನ್ನೊಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ ಅವನ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಹೈಸ್ಕೂಲಲ್ಲಿ ಯೂನಿಯನ್ ಮಾಡ್ತಿದ್ವಿ. ಹೈಸ್ಕೂಲಲ್ಲಿ ಬಂದ ಕೂಡಲೇ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಫಸ್ಟ್ ಮೆಂಬರ್ಶಿಪ್ ಈ ಎಮ್ ಎಲ್ ಎ ಟೈಪ್ ಮಾಡ್ದಂಗೆ ಎಮ್ ಎಲ್ ಎ ಮಾಡಿ ಆಮೇಲೆ ಚೀಫ್ ಮಿನಿಸ್ಟರ್ ಆಯ್ಕೆ ಮಾಡ್ತಾರಲ್ಲ ಹಂಗೆ ಫಸ್ಟ್ ಮೆಂಬರ್ಶಿಪ್ ಮಾಡ್ಕೊಂಡು ಮೆಂಬರ್ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ ಸೆಕ್ರೆಟರಿ ಸ್ಥಾನಕ್ಕೆ ಆಯ್ಕೆ ಮಾಡೋದು.
ಹಾ ಹೌದು.
ಈ ಮೆಂಬರ್ಸ್ ಏನಾಗಿರ್ತಾರೋ ಅವರು ಸೆಲೆಕ್ಟ್ ಮಾಡಿ ಸೆಕ್ರೆಟರಿ ಮಾಡ್ಬೇಕು. ಒಂಬತ್ತು ಜನ ಏನೋ ಇದ್ವಿ, ಹುಡುಗಿರಿಗೆ ಒಂದು, ಬಾಯ್ಸಿಗೆ ಎರಡು, ಮೂರ್ ಮೂರು ಸೀಟ್ ಆಯ್ಕೆ ಮಾಡ್ತಿದ್ರು ಮೂರು ಸೆಕ್ಷನ್ ಇಂದ. ಒಂಬತ್ತು ಸೀಟು, ಒಂಬತ್ತು ಸೀಟಲ್ಲಿ ಒಬ್ಬರು ಸೆಕ್ರೆಟರಿ ಆಗ್ಬೇಕು, ಯೂನಿಯನ್ ಸೆಕ್ರೆಟರಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ನನಗೆ ಮೆಂಬರ್ಶಿಪ್ ಶೀಟಲ್ಲಿ ಮೆಂಬರ್ಶಿಪ್ ಅಲ್ಲಿ ಸೋಲ್ಸ್ಬಿಟ್ರು. ನಮ್ಮ ಸ್ನೇಹಿತ ಇನ್ನೊಬ್ಬನ ಶಿವನಗೌಡ ಅಂದಲ್ಲ ನಾನು, ಶಿವನಗೌಡ ಗೆದ್ದಿದ್ರು.
ಹ್ಮ್
ನಮ್ಮ ಅಲ್ಲಿಯೂ ನೋಡ್ರಿ ಹೆಂಗೆ ಅಂತ ಹೇಳಿದ್ರೆ, ಚಂದ್ರಶೇಖರಪ್ಪ ಅಂತೇಳಿ, K C master K C master ಅಂತ, ಕೆ ಚಂದ್ರಶೇಖರಪ್ಪ ಅಂತೇಳಿ ಅವ್ರು ನಮಗೆ ಯೂನಿಯನ್ ಸೆಕ್ರೆಟರಿ, ಅವರು ಟೀಚರ್ ಸೆಕ್ರೆಟರಿ, ಅವರು ಎಲೆಕ್ಷನ್ ಮಾಡೋರು, ಎಲೆಕ್ಷನ್ ಸೆಕ್ರೆಟರಿ ಅವರು.
ಹ್ಮ್
ಅವಾಗ ಇಲ್ಲ ಸರ್, ನಾವು ಕೆ ಪಿನ್ ಸೋಲ್ಸಿದ್ದಾರೆ, ಕೆ ಪಿನ್ ಸೋಲ್ಸಿದ್ದಾರೆ ಅಂತೇಳಿ ಅಂದು ಜಗಳ ತೆಗೆದ್ಬಿಟ್ಟ.
<laughs> ನೀವು ಸೋತಿದ್ದಕ್ಕೆ ಜಗಳ ಆಗಿದ್ದು.
ಇವನೇ ಪರಮೇಶ್ವರಪ್ಪನೇ ಜಗಳ ಮಾಡಿದ್ದು. ಹಾ, ಜಗಳ ಮಾಡ್ಕೊಂಡ. ಜಗಳ ಮಾಡ್ಕೊಂಡು ಏನ್ ಮಾಡ್ದ ಅಂತ ಹೇಳಿದ್ರೆ, ಹಾ ಇಲ್ಲಪ್ಪ, ನಮ್ಮ ಶಿವನಗೌಡನ್ ರಾಜೀನಾಮೆ ಕೊಡಿಸ್ತೀವಿ, ನಮ್ಗೆ ಬೇಕಾಗಿರೋದು ನನಗೆ ಕೆ ಪಿ ಬೇಕು, ಅವನ್ ಗೆಲ್ಲಬೇಕು. ಮತ್ತೆ ಅದಕ್ಕೆ ಮನ್ನಣೆ ಕೊಟ್ಟವರು ಆಕ್ಚುಲಿ ಅವ್ನು ಶಿವನಗೌಡ ರಾಜೀನಾಮೆ ಕೊಡಿಸು, ಆ ರಾಜೀನಾಮೆ ಖಾಲಿ ಆತಲ್ಲ ಸೀಟು, ಅದಕ್ಕೆ ಎಲೆಕ್ಷನ್ ಮಾಡೋದಕ್ಕೆ ರೆಡಿ ಮಾಡಿದ. ಮತ್ತೆ ಅದಕ್ಕೆ ಮೊದಲೇ ಇವತ್ತು ನಾಳೆ ಎಲೆಕ್ಷನ್ ಅಂದ್ಕೂಡ್ಲೆ ಇವತ್ತೇನೆ ಏನ್ ಮಾಡ್ದ ಅಂತ ಹೇಳಿದ್ರೆ, ನಂದಿಗುಡಿ ಕರ್ಕೊಂಡೋಗಿ ಎಲ್ಲಾರನ್ನೂ ಟಿಫನ್, ಅವತ್ತು ಹಾಸ್ಟ್ಲಾಗ ಮುದ್ದೆ ತಿಂತಿದ್ವಿ, ಅದನ್ನ ಹೋಗಿ ಸಾಯಂಕಾಲ ಟಿಫನ್ ಅರೇಂಜ್ ಮಾಡಿಸ್ತಾ ಅವನು.
ತಿರ್ಗಾ ಹ್ಮ್ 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 ಹ್ಮ್
ಅದೇ ಟೈಮ್ ಅಟ್ಟೇ ಟೈಮ್ ನೋಡ್ರಿ, ಅಷ್ಟ ಅಷ್ಟ್ ಜನಕ್ಕೆ ಟಿಫನ್ ರೆಡಿ ಮಾಡಿಸಿ ಅಲ್ಲಿ ವೀರಣ್ಣ ಅಂತ ಹೋಟ್ಲು, ವೀರಣ್ಣನ ಹೋಟ್ಲಿಗೆ ಕರ್ಕೊಂಡೋಗಿ ಎಲ್ಲರಿಗೂ ತಿಂಡಿ ಕೊಡಿಸ್ತಾ, ನಾಳೆ ಓಟ್ ಗೆಲ್ಲಿಸ್ತಿದ್ರೆ ಮಕ್ಕಳ ನೋಡ್ರಿ ಅಂತ ಹೇಳಿ.
<laughs>
ಇವತ್ತಿನ ಎಲೆಕ್ಷನ್ ನೆನಪು ಬರ್ತದೆ ನನಗೆ, ನಮ್ಮ ಮೇಲೆ ನನಗೆ ನೆನಪು ಬರ್ ನನ್ನ ನನ್ನ ಎಲೆಕ್ಷನ್ ನೆನಪು ಬರ್ತದೆ.
ಪ್ರತಿ ಸಲ ಎಲೆಕ್ಷನ್ ಬಂದಾಗಲೂ ಅದು ನೆನಪಿರುತ್ತೆ.
ಸೆಕ್ರೆಟರಿ ಆದೆ. ಅವಾಗ
ಸೆಕ್ರೆಟರಿ ಆದ್ಮೇಲೆ ಏನೇನ್ ಮಾಡಿದ್ರಿ?
ಸೆಕ್ರೆಟರಿ ಆದ್ಮೇಲೆ ನೋಡ್ರಿ, ಅಲ್ಲಿ ಟೀಚರ್ಸ್ Union secretary G C Basavarajappa ಅಂತ ಕನ್ನಡ ಮಾಸ್ಟ್ರು. ಅವರು ಒಳ್ಳೆ ಮಾಸ್ಟ್ರು ಅನ್ನೋದಕ್ಕೆ ಹೆಂಗೆ ಕಾರಣ ಅಂದ್ರೆ, ಟೋಟಲ್ ಯೂನಿಯನ್ ಫೀಸ್ ಬಿಡಿಸ್ಕೊಂಡು ಅವ್ರು ಇಟ್ಕೊಂಡು ನಮ್ಮನ್ನ ಕರ್ಕೊಂಡೋಗಿ ಏನು ಕೊಡ್ಸೋದು ಮಾಡೋದು ಮಾಡ್ಬೇಕು.
ಹ್ಮ್ ಹ್ಮ್ ಮತ್ತೆ
ಹಂಗಲ್ಲ, ಯೂನಿಯನ್ ದುಡ್ಡು ಬಿಡಿಸ್ಕೊಂಡು ನಮ್ ಕೈ ಕೊಟ್ಬಿಡೋರು ಅವ್ರು. ಹೇಳೋರು ಹಿಂಗ್ ಮಾಡ್ಬೇಕು ನೋಡ್ರಪ್ಪ ಅಂತ ಹೇಳ್ಕೊಡೋರು.
ನಿಮ್ದೇ ಜವಾಬ್ದಾರಿ.
ನಮ್ದೇ ಜವಾಬ್ದಾರಿ, ಇಷ್ಟೈದು ದುಡ್ಡು ಇದರಲ್ಲಿ ನೀವು ಫಂಕ್ಷನ್ ಮಾಡ್ಬೇಕು.
ಹಾ. ಸೊ ಅವಾಗ ನಿಮ್ ತಲೆ ಮೇಲೆ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ.
ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡ್ತಲ್ಲಿ. ದಾವಣಗೆರೆ ಕರ್ಕೊಂಡು ಹೋಗಿ ಗಣೇಶನ್ ತಗೊಂಡು, ನನ್ನ ಹತ್ರನೇ ದುಡ್ಡು ನಾನೇ ಕೊಡ್ಬೇಕು.
ಹ್ಮ್.
ಆ ಗಣೇಶನಿಗೆ ಹೂವು ಹಣ್ಣು ಎಲ್ಲ ತಗೊಂಡು ನಾನು ಮಾಸ್ಟ್ರು ತಂದು ಸಾಯಂಕಾಲ ಇಟ್ಕೋಬೇಕು ಯೂನಿಯನ್ ವತಿಯಿಂದ. ನಾನು ಹೋಗ್ಲೇಬೇಕು ಜೊತೆಗೆ. ಅಲ್ಲಿ ಯೂನಿಯನ್ ಗಣೇಶನ್ ತಗೊಂಬಂದು ಇಟ್ಕೊಂಡು ಬೆಳಿಗ್ಗೆ ಪ್ರತಿಷ್ಠಾಪನೆ ಮಾಡೋದು, ಅದನ್ನೆಲ್ಲ ಮಾಡ್ಬೇಕಾಗಿರೋ ಜವಾಬ್ದಾರಿ ನಮ್ದೇ. ಜೊತೆಗೆ ನಮ್ಮ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡೋರು, ಸಾಕಷ್ಟು ಸಪೋರ್ಟ್ ಮಾಡೋರು. ಆ ಕೆಲಸನ ಅವತ್ತೇ ಕಲಿಸಿದ್ರು ನಮಗೆ.
ಸೊ ನಿಮ್ಮ ಜೀವನದಲ್ಲಿ ಲೀಡರ್ಶಿಪ್ ಅಂತ ಬಂದಿದ್ದು ಅವಾಗೇನೆ.
ಬಂದಿದ್ದು ಅವತ್ತೇ, ಅವತ್ತಿಂದ ಸ್ಟಾರ್ಟ್ ಆಗಿದ್ದು ಇವತ್ತಿನ ತನಕ ಮುಗಿಯಂಗಿಲ್ಲ.
ಹಾ.
ಆಕ್ಚುಲಿ ಎಲ್ಲಾರೇ ಹೋಗು ಎಲ್ಲಾರೇ ಹೋಗು, ಆ ಲೀಡರ್ಶಿಪ್ ಅಂತ. ಲೀಡರ್ಶಿಪ್ ಅಂದ್ರೆ ಈ ಪಬ್ಲಿಕ್ ಲೀಡರ್ಶಿಪ್ ಬೇಡ, ನಾವೇನ್ ವೃತ್ತಿ ಮಾಡ್ತಾ ಇದೀವಿ ಅದರಲ್ಲಿ ಲೀಡರ್ಶಿಪ್.
ಹ್ಮ್. ಎಷ್ಟು ಖುಷಿ ಇದೆ ನಿಮಗೆ ಇವಾಗ ಊರಲ್ಲೆಲ್ಲ ನಿಮ್ಮನ್ನ ಮಾಸ್ಟರ್ ಅಂತಾರೆ, ನಿಮ್ಮ ಸ್ಟೂಡೆಂಟ್ಸ್ ನಿಮಗೆ ಸಿಕ್ಕಾಗ?
ಬಹಳ ಖುಷಿ ಇದೆ, ಬಹಳ ಖುಷಿ ಇದೆ, ಬಹಳ ಖುಷಿ ಇದೆ.
ಹ್ಮ್
ಇದಕ್ಕಿಂತ ಒಳ್ಳೆ ಜೀವನ ಯಾವುದೂ ಇಲ್ಲ ಅನ್ಕೊಂಡಿದ್ ನಾನು. ಈ ಶಿಕ್ಷಕ ವೃತ್ತಿಗಿಂತ ಒಳ್ಳೆ ಜೀವನ ಯಾವ್ದು ಇಲ್ಲ.
ಹ್ಮ್
ಒಂದ್ಸಾರಿ ಅನ್ಸಿತ್ತು ನನಗೆ, ನಾನು ಶಿಕ್ಷಕನಾಗ್ಲೇಬೇಕು ಅಂತ. ನಮ್ಮ ಕೆಲವು ಶಿಕ್ಷಕರು ನೋಡಿ ನಾನು ಶಿಕ್ಷಕನಾಗ್ಬೇಕು ಅಂತ.
ಹ್ಮ್
ಎಸ್ ಎಲ್ ಸಿ ಪಾಸ್ ಆತು. ಅಲ್ಲೊಂದು ನಿಜ ಸಂಗತಿ ಹೇಳ್ತೀನಿ, ಅಲ್ಲಿ ಮಲೆಬೆನ್ನೂರು ಸೆಂಟರ್ ನಮಗೆ ನಂದಿಗುಡಿಯಿಂದ ಎಸ್ ಎಲ್ ಸಿ ಮೂವತ್ನಾಲ್ಕು ಜನ ಹುಡುಗರಿದೀವಿ.
ಹ್ಮ್ ಹ್ಮ್ ಹೇಳಿ. ಇದು ಎಲ್ಲಿದು? ಎಸ್ ಎಲ್ ಸಿ ಅಲ್ಲ ಇದು? ಓಕೆ.
ಮೂವತ್ನಾಲ್ಕು ಜನದಲ್ಲಿ ಪಾಸ್ ಆಗಿರೋದು ನಾಲ್ಕೇ ಜನ ಫೇಲ್ ಆದ್ರು.
ಇನ್ನು ಮೂವತ್ತು ಜನ ಫೇಲಾ?
ಅಂತ ಸ್ಟ್ರಿಕ್ಟ್ ಎಕ್ಸಾಮಿನೇಷನ್, ಸ್ಟ್ರಿಕ್ಟ್ ಎಕ್ಸಾಮಿನೇಷನ್ ಜೊತೆಗೆ ಆ, ಕಲಿಕೆ ಹಿಂದಿತ್ತು ಅನ್ನೋದಕ್ಕೊಂದು ಕಾರಣ.